ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿರುವಂತಹ, ಜೊತೆಗೆ ಈ ಭಾಗದ ಕಾಂಗ್ರೆಸ್ ಮುಖಂಡರು ಕೂಡ. ಇವರು ಬೀಡಿ ಭಾಗದಲ್ಲಿ ಶ್ರೀ ಗಜಾನನ ಯುವಕ ಮಂಡಳ ಇದರ ಒಂದು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಜೊತೆಗೆ ಆ ಕಾಂಗ್ರೆಸ್ಸಿನ ಬೀಡಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಒಂದು ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಶ್ರೀಯುತ ಸಂತೋಷ್ ಕಲ್ಲಪ್ಪ ಕಾಶಿಲ್ಕರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ನಮಸ್ತೆ ಸರ್.
ಸಂತೋಷ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಆಯಿತು. ಈ ಭಾಗದಲ್ಲಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಸಾಕಷ್ಟು ಒಂದು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಸಂತೋಷ್ ಕಲ್ಲಪ್ಪ ಕಾಶಿಕರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಬೀಡಿ ಸರ್.
ಪ್ರಾರಂಭದ ದಿನಗಳೆಲ್ಲ ಸರ್ ಹೇಗಿತ್ತು? ತಮ್ಮ ಎಜುಕೇಶನ್ ಎಲ್ಲ ಎಲ್ಲಿವರೆಗಾಯ್ತು, ಹೇಗೆ ಸರ್ ಅಂತಂದ್ರೆ ಕುಟುಂಬದ ಜವಾಬ್ದಾರಿ ಎಲ್ಲ ಯಾವ ತರ ಮಾಡ್ಕೊಂಡು ಬಂದ್ರಿ?
ಜವಾಬ್ದಾರಿ ಅಂದ್ರೆ ಸರ್, ನಮ್ದು ಒಂದ್ ಸ್ವಲ್ಪ ಗಂಭೀರ ಪರಿಸ್ಥಿತಿ. ಆ ಟೈಮ್ದಲ್ಲಿ ನಮ್ಗೆ ಎಜುಕೇಶನ್ ಕಲೀಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಆದ್ರೂ 7ನೇ ತರಗತಿವರೆಗೂ ನಾನು ಕಲ್ತಿದ್ದೇನೆ ಸರ್. ಆಮೇಲೆ ಅಲ್ಲಿ ಇಲ್ಲಿ ಕೆಲಸ, ಬೇರೆದವ್ರ ಕೆಲಸ ಮಾಡೋದು, ನಮ್ಮ ಹೊಲ ಉಳುಮೆ ಮಾಡೋದು, ಬೇರೆದವ್ರ ಹೊಲ ತಗೊಂಡು ಕೆಲಸ ಮಾಡ್ಕೊಂತ ಇದ್ನಿ ಸರ್. ಇದ್ದು ನಾವು ಸ್ವಲ್ಪ ಬೆಳವಣಿಗೆ ಅದಾದಾಗೆ ಸರ್, ಅದನ್ನ ಒಂದ್ ಸ್ವಲ್ಪ ಬೆಳ್ಕೊಂತ ಸಮಾಜ ಸೇವೆಯಲ್ಲಿ ಇದು ಮಾಡಿದ್ನಿ ಸರ್. ಸಮಾಜ ಸೇವೆ ಏನಾರ ಒಂದು ಕಾರ್ಯಕ್ರಮ ಅಂತ ಅಂತ ಸಂದರ್ಭ ಏನೋ ಒಂದು ಕಾರ್ಯಕ್ರಮ ಇದ್ರು ಅದರಲ್ಲಿ ಭಾಗಿಯಾಗಿ ಅವ್ರನ್ನ ಸ್ವಲ್ಪ ಕೆಲಸ ಮಾಡೋದು, ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಳೋದು, ಆ ಕೆಲಸ ಮಾಡ್ಕೊಂತ ಬಂದ್ ಸರ್.
ತಮ್ಮ ಏರಿಯಾದ ಒಂದು ಗಲ್ಲಿಯ ಒಂದು ಲೀಡರ್ಶಿಪ್ ಅಂದ್ರೆ ಅಧ್ಯಕ್ಷ ಸ್ಥಾನ ತಮಗೆ ಒಲಿದು ಬಂತು.
ಸರ್.
ಈಗ ಈ ಲೀಡರ್ಶಿಪ್ ಅನ್ನೋದು ಫಸ್ಟ್ ಇಂದಾನೇ ಇತ್ತ ಸರ್? ಎಲ್ಲ ಹಿಂಗೆ ಓಡಾಡಿ ಎಲ್ಲ ಸಮಾಜ ಸೇವೆ ಕೆಲಸ ಮಾಡ್ಬೇಕು, ಕಷ್ಟ ಕಾರ್ಪಣ್ಯ ಕೇಳ್ಬೇಕು ಅಂತ ಹೇಳಿ ಮುಂಚಿಂದಾನೇ ಇತ್ತ ಅದು?
ಮುಂಚಿತವಾಗಿ ಅಂದ್ರೆ ಸರ್ ಅದನ್ನ ಮಾಡ್ತಿದ್ನಿ, ಆದ್ರೂ ಅದನ್ನ ಎಲ್ಲ ಅದನ್ನು ನಮ್ಮ ಜನರು ನೋಡಿ ಅದೊಂದು ಜವಾಬ್ದಾರಿ ಕೆಲಸ ಅಂತೇಳಿ ನಾನು ಅಧ್ಯಕ್ಷ ಮಾಡಿದ್ರು ಸರ್. ಅದೊಂದು 10 ವರ್ಷ ನಾನು ಅದನ್ನ ಅಧ್ಯಕ್ಷತೆಯನ್ನು ಮಾಡಿದ್ನಿ ಸರ್. ಅಧ್ಯಕ್ಷತೆಯನ್ನು ಮಾಡಿ ಆಮೇಲೆ ಹಂಗ ಹಂತ ಹಂತವಾಗಿ ಬೆಳ್ಕೊಂತ ರಾಜಕೀಯದಲ್ಲಿ ಇನ್ವಾಲ್ವ್ ಆದ್ನಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದಿಂದ ಬೆಳವಣಿಗೆ ಸ್ವಲ್ಪ ಪಬ್ಲಿಕ್ ಆ ಕಡೆ ಈ ಕಡೆ ಪಬ್ಲಿಕ್ ಆಗಿ ಎಲ್ಲಾ ಜನರು ನನ್ನ ಗ್ರಾಮ ಪಂಚಾಯತಿ ಎಲೆಕ್ಷನ್ಕ್ಕೂ ಇದು ಕೊಂಡಿಸಿರು ಸರ್.
ಓಕೆ, ಶಿಫಾರಸ್ ಮಾಡ್ತಾರೆ. ಆ ಟೈಮಲ್ಲಿ ಹೇಗಿತ್ತು ಸರ್ ಒಂದು ಜಿದ್ದ ಜಿದ್ದಿ? ಫಸ್ಟ್ ಟೈಮ್ ತಾವು ಎಲೆಕ್ಷನ್ ಗೆ ಕಂಟೆಸ್ಟ್ ಮಾಡ್ತೀರಿ, ಯಾವ ತರ ಇತ್ತು?
ಜಿದ್ದ ಜಿದ್ದಿ ಇಲ್ಲಿ ಬಾಳ ಸರ್, ಇಲ್ಲಿ ಬಾಳ ನಮ್ಮಲ್ಲಿ ಬಾಳ ಫೈಟ್ ಸರ್. ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಂದ್ರೆ ಒಂದು MP MLA election ಆಗೋಂಗಿಲ್ಲ ಆ ತರ, ಅದಕ್ಕಿಂತ ಪವರ್ಫುಲ್ ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ ಸರ್.
Okay okay.
ಆದ್ರೂ ನಮ್ಮಲ್ಲಿ ಜನ ನನ್ಗೆ ಬಹಳ ಜನ ಬೆಂಬಲ ಇದ್ರು, ಬಹಳ ಸಪೋರ್ಟ್ ಇದ್ರು ಸರ್. ಮತ್ತೆ ನಮ್ಮ ಅಣ್ತಮ್ರು ತಮ್ಮಗಳಾಗಲಿ, ನಮ್ಮ ಎಲ್ಲ ಫ್ಯಾಮಿಲಿಯವರು ಎಲ್ಲಾರು ಜನರು ಏನ್ ನಿಮ್ಮ ಹುಡುಗನ್ ಕುಂಡ್ರಿಸ್ರಿ, ಅವ ಒಳ್ಳೆ ವರ್ಕರ್ ಅದಾನು, ಅವ ಸಮಾಜ ಸೇವಕ ಕೆಲಸ ಬಾಳ್ ಮಾಡ್ತಾನು ಅಂತೇಳಿ ಇದು ಮಾಡಿದಾಗ ನಮ್ ಕುಂಡ್ರಿಸ್ರಿ ಸರ್. ನಾ ಜಿದ್ದ ಜಿದ್ದಿ ನಮ್ಮ ಅಪೋಸಿಟ್ ಕ್ಯಾಂಡಿಡೇಟು ಬಾಳ ಇದ್ರು ಸರ್. ಆದ್ರೂ ನಮ್ ಜನ ಫುಲ್ ಬಹುಮತದಿಂದ ನಮ್ಮನ್ನ ಆಯ್ಕೆ ಮಾಡಿಸ್ಕೊಂಡು ಬಂದಾರ ಸರ್.
ಓಕೆ, ಪ್ರಥಮವಾಗಿ ತಾವು ಗ್ರಾಮ ಪಂಚಾಯತಿಯ ಒಂದು ಸದಸ್ಯರಾಗಿ ಆಯ್ಕೆಯಾಗಿ ಬರ್ತೀರಿ. ಅವಾಗ ತಮ್ಮ ಮನಸ್ಸಲ್ಲಿ ಏನೆಲ್ಲ ವಿಷಯಗಳಿದ್ವು ಸರ್? ನಾನು ನನ್ನ ಊರನ್ನ ಈ ರೀತಿ ಡೆವಲಪ್ಮೆಂಟ್ ಮಾಡಬೇಕು, ನಮ್ಮ ಗ್ರಾಮ ಪಂಚಾಯತಿನ ಈ ತರ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ, ಅದಕ್ಕೆ ಒಂದು ತಕ್ಕನಾಗಿ ತಮ್ಗೆ ಈಗ ಒಂದು ಅಧ್ಯಕ್ಷ ಪಟ್ಟನು ಕೂಡ ಒಲ್ದು ಬಂದಿದೆ.
ಒಲ್ಲದು ಬಂದಿದೆ ಸರ್.
ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಯ್ತು ಸರ್?
ನಾವಲ್ಲಿ ನನ್ನ ಪೀರಿಯಡ್ದಾಗ ಸರ್, ನಾ ಹೋದಾಗಿಂದ ಸರ್ ನಾನು ಎಲ್ಲ ಸಿಸಿ ಚರಂಡಿ, ಮತ್ತೆ ನೀರಿನ ಕೊರತೆ ಎಲ್ಲಿದೆ ಅಲ್ಲಿ ಹೊಸ ಬೋರ್ವೆಲ್ ಕೊರೆಸೋದು, ಎಲ್ಲಿ ಪೈಪ್ಲೈನ್ ಎಲ್ಲ ಪೈಪ್ಲೈನ್ ಹಾಕ್ಸೋದು, ಎಲ್ಲಿ ವಿದ್ಯುತ್ ಇಲ್ಲ ಅಲ್ಲಿ ಕಂಬ ಅಳವಡಿಸೋದು, ಎಲ್ಲಿ ಕರೆಂಟ್ ಯಾವ್ದು ಬೀದಿ ದೀಪ ಅಲ್ಲಿ ಹೈಮಸ್ಟ್ ಹಾಕೋದು, ಹಿಂಗೆಲ್ಲ ತರದ ಸಾಕಷ್ಟು ಕೆಲಸ ಮಾಡಿದೀನಿ ಸರ್. ಮತ್ತು ಊರಿನ ಸ್ವಚ್ಛತೆ ಅಭಿವೃದ್ಧಿಗಾಗಿ ನಮ್ದು ಒಂದು SMLW ಅಂತೇಳಿ ಒಂದು ಕಸ ವಿಲೇವಾರಿ ಘಟಕ ಒಂದು ಸ್ಥಾಪನೆ ಮಾಡಿದ್ದೀನಿ ಸರ್.
ಓಕೆ.
ಅದು 13-14 ಲಕ್ಷ ರೂಪಾಯಿ ಇದನ್ನ ಐತಿ ಸರ್ ಅದು ಎಸ್ಟಿಮೇಟ್. ಅದರಲ್ಲಿ ಅದು ರೆಡಿ ಮಾಡಿದ್ದೀನಿ. ನಮ್ಮ ಬಸ್ ಸ್ಟ್ಯಾಂಡ್ ಇದ್ದಿರ್ಕಿಲ್ಲ ಸರ್ ಊರಾಗ, ಒಂದ್ ಮೊದಲು ಒಂದು ಹಾಳಾಗಿತ್ತು, ಒಂದ್ 15 ವರ್ಷದಿಂದ ಬಸ್ ಸ್ಟಾಪ್, ಅದನ್ನು ಡೆಮಾಲಿಸ್ಟ್ ಮಾಡಿ ಅದನ್ನ ಬಸ್ ಸ್ಟಾಪ್ ಕಟ್ತಾ ಇದ್ದೀನಿ. ಮತ್ತೆ ನಮ್ಮ ಊರಲ್ಲಿ
ಈ ರೀತಿಯಾಗಿ 10 ಹಲವಾರು ಕೆಲಸ ಕಾರ್ಯಕ್ರಮಗಳನ್ನ ಮಾಡಿದಿರಿ ಸರ್.
ಸಾಕಷ್ಟು ಸರ್.
ಒಂದೊಂದೇ ನೋಡ್ತಾ ಹೋಗುದಾದ್ರೆ ಪ್ರಥಮವಾಗಿ ಬರ್ತದೆ CC road.
CC road sir.
ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಹಳ್ಳಿ ಬರ್ತದ ಸರ್?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸರ್ ನಮ್ಮ ಊರು ಬೀಡಿ ಊರು ಹಿಡ್ಕೊಂಡು 3 ಹಳ್ಳಿ ಬರ್ತಾವ ಸರ್. ನಮ್ದು ಹಿಡ್ಕೊಂಡ್ರೆ 4 ಸರ್.
ಓಕೆ, ಎಲ್ಲ ಹಳ್ಳಿಗಳಲ್ಲಿಯೂ ಕೂಡ CC ರೋಡಿನ ವ್ಯವಸ್ಥೆ ಯಾವ ತರ ಇದೆ?
ಎಲ್ಲ CC road ಅಂದ್ರೆ ಸರ್ ಮೊದಲ ಎಲ್ಲ ಹಾಳಾಗಿ ಹೋಗಿದಾವ ಸರ್. ನಮ್ಮ ಪೀರಿಯಡ್ ಒಳಗ ನಾವು ಹಂತ ಹಂತವಾಗಿ ಎಲ್ಲ ಒಂದೊಂದು ಊರಾಗ ಎರಡೆರಡು ಮೂರ್ ಮೂರು ರೋಡ್ ಹಿಂಗ್ ಮಾಡ್ಕೊಂತ ಮಾಡ್ಕೊಂತ ಹಂತ ಹಂತವಾಗಿ ಮಾಡತ್ತೇವೆ ಸರ್.
ಓಕೆ, ಜೊತೆಗೆ ಒಂದು ಬೀದಿ ದೀಪಗಳ ನಿರ್ವಹಣೆ ಕೂಡ ಸಮ ಪ್ರಮಾಣದಲ್ಲಿ ಆಗ್ಬೇಕು.
ಹಾಂ ಸರ್.
ಮತ್ತು ಗುಡಿ ಗುಂಡಾರ, ಆಮೇಲೆ ಒಂದು ಮಸ್ಜಿದ್ ಇರ್ತದೆ, ಚರ್ಚ್ ಇರ್ತದೆ, ಅದ್ರ ಎದುರುಗಡೆ ಸರ್ಕಾರ ಹೇಳ್ತದೆ ಒಂದು ಹೈ ಮಾಸ್ಕ್ ಗಳನ್ನ ಅಳವಡಿಸ್ಬೇಕಂತ.
ಹಾಂ ಸರ್.
ಇಂಥ ಕೆಲಸ ಯಾವ ತರ ಆಗಿದೆ?
ಹಾಕಿದೆ ಸರ್. ನಾವು ಪ್ರತಿಯೊಂದು ಎಲ್ಲಿ ದೇವಸ್ಥಾನ ಇದೆ, ಎಲ್ಲಿ ದೊಡ್ಡ ಸರ್ಕಲ್ ಇದೆ, ಅಲ್ಲಿ ಪ್ರತಿಯೊಂದು ಸರ್ಕಲ್ ಸರ್ಕಲ್ ಮತ್ತೆ ಮಸೀದಿ ಆಗಲಿ, ಚರ್ಚ್ ಆಗಲಿ, ಮತ್ತೆ ಯಾವುದೇ ದೇವಸ್ಥಾನ ಆಗಲಿ, ಅಲ್ಲಿ ಎಲ್ಲ ಕಡೆ ಹೈಮಾಸ್ಟ್ ಅಳವಡಿಕೆ ಮಾಡಿದ್ದೇವೆ ಸರ್ ನಾವು.
ಓಕೆ, ಜೊತೆಗೆ ಗಟರ್ ವ್ಯವಸ್ಥೆ ಯಾವ ತರ ಇದೆ ಸರ್?
ಹಾಕಿದ್ದೇವೆ ಸರ್.
ಗಟ್ರ ವ್ಯವಸ್ಥೆ ಅಂದ್ರೆ ಸರ್, ಗಟ್ರು ಮೊದ್ಲಿಂದಾದ್ರೂ ಗಟ್ರ ಇದಾವೆ ಸರ್. ಆದ್ರೂ ಈಗ ಜನಸಂಖ್ಯೆ ಬೆಳವಣಿಗೆ ಆಗಿ ಸ್ವಲ್ಪ ಅವು ಸಣ್ಣ ಗಟ್ರ ಇದ್ವು, ಅವೆಲ್ಲ ಗಟ್ರಗಳು ಎಲ್ಲ ತುಂಬಿ ಸ್ವಲ್ಪ ಹಾಳಾಗಿದ್ರಿಂದ ಈಗ ಅವನ್ನೆಲ್ಲ ನಾವು ಅದು ಗಟ್ರ ತೆಗೆದ ಈಗ ಹೊಸವಾಗಿ RCC ಗಟ್ರ ಅಂತ ಹೇಳಿ ಮಾಡತ್ತೇವೆ ಸರ್ ನಾವು. ಮೊದಲ ಸ್ವಲ್ಪ 1x1 ಕಲ್ಲಿನ ಗಟ್ರ ಇದ್ವು ಸರ್. ಈಗ ನಾವು 2x2 RCC ಗಟ್ರಗಳನ್ನು ಮಾಡ್ತಾ ಇದ್ದೀವಿ ಸರ್.
ಇನ್ನೊಂದು ವಿಶೇಷ ಒಂದು ಪ್ರಮುಖವಾದ ಒಂದು ವಿಚಾರ ಅಂತಂದ್ರೆ ಕುಡಿ ನೀರಿನ ವ್ಯವಸ್ಥೆ.
ಹಾಂ ಸರ್.
ಕುಡಿ ನೀರಿನ ವ್ಯವಸ್ಥೆ ಯಾವ ತರ ಮಾಡಿದಿರಿ? ಜೊತೆಗೆ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಕೂಡ ಜಲ್ ಜೀವನ್ ಮಿಷನ್ ಯೋಜನೆ, ಅದೆಲ್ಲ ಯಾವ ತರ ಕಂಪ್ಲೀಟ್ ಆಗಿದೆ ಸರ್?
ಜಲ ಜೀವನ್ ಅಂತೂ ಸರ್ ಇನ್ನೂ ಯಾವುದೇ ಸಕ್ಸಸ್ ಆಗಲಿಲ್ಲ ನಮ್ಮಲ್ಲಿ. ಅವ್ರು ಮಾಡಿದ್ದು ಇದ್ದಿದ್ದು ರೋಡು ನಮ್ದು ಒಂದ್ ಸ್ವಲ್ಪ ಹಾಳಾಗಿ ಹೋಗೈತಿ. ಆದ್ರೂ ನಾವು ಸಾಕಷ್ಟು ಬಾರಿ ಮನವಿ ಮಾಡಿದೆವು. EW ಯಾವ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಲೆಟರ್ ಕೊಟ್ಟಿದ್ದೆವು. ಆದ್ರೆ ಇನ್ನೂರು ಯಾವ ಸ್ಪಂದನೆ ಮಾಡಿಲ್ಲ ಸರ್. ಇದ್ದ ಮಟ್ಟೊಳಗೆ ನಾವು ಮೊದ್ಲಿಂದು ಏನಿತ್ತಲ್ಲ ಸರ್, ಹಳೆ ಪೈಪ್ಲೈನ್ ದಿಂದ ನಾವು ಅದನ್ನು ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ತಿಂಗಳಿಗೊಮ್ಮೆ ನಾವು ನೀರು ಟೆಸ್ಟಿಂಗ್ ಮಾಡ್ತಾ ಇದೀವಿ ಸರ್. ಅದು ನಮ್ಮ ಸ್ವ ಖರ್ಚಿನಿಂದ ನಮ್ಮ ಗ್ರಾಮ ಪಂಚಾಯತಿ ನಿಧಿ ಟು ಅಮೌಂಟ್ ದಿಂದ ನಾವು ಅದನ್ನ ಕಿಟ್ ಅಂತ ಸಿಗ್ತದೆ ಸರ್. ಅದ ಆ ಕಿಟ್ ಅನ್ನು ಖರೀದಿ ಮಾಡಿ ಪ್ರತಿ ತಿಂಗಳಿಗೊಮ್ಮೆ ನಾವು ನೀರನ್ನು ಟೆಸ್ಟ್ ಮಾಡ್ತಾ ಇದೀವಿ ಸರ್. ಅಂಗನವಾಡಿ ಆಗಲಿ, ಎಲ್ಲ ಯಾವುದೇ ಶಾಲಾ ಕಾಲೇಜುಗಳಾಗಲಿ, ಊರನ್ನ ನಾವು ಸಾರ್ವಜನಿಕರು ಕುಡಿಯುವಂತ ನೀರಾಗಲಿ, ಪ್ರತಿಯೊಂದು ಬೋರ್ವೆಲ್ ನಾವು
ಎಲ್ಲಿ ಅಂದ್ರೆ ಅನವಶ್ಯಕವಾಗಿ ಸಂಗ್ರಹಣೆ ಮಾಡಿ ಇಡಬಾರ್ದು ತುಂಬಾ ದಿನಗಳವರೆಗೆ.
ಸಂಗ್ರಹಣೆ ಮಾಡಿ ಇಡಬಾರ್ದು. ಅದು ಇಟ್ರು ಅದನ್ನ ನೀರನ್ನ ನಾವು ಟೆಸ್ಟಿಂಗ್ ತಿಂಗಳ ತಿಂಗಳ ನಾವು ನೀರು ಟೆಸ್ಟ್ ಮಾಡ್ತಾ ಇದೀವಿ ಸರ್.
ಓಕೆ. ಜೊತೆಗೆ ನೀರನ್ನ ಚರ್ಚೆ ಮಾಡುವಾಗ ಹೇಳ್ತಿದ್ರಿ, ಒಂದಿನ ಬಿಟ್ಟು ಒಂದಿನ ಕೊಡುವಂತ ವಿಚಾರ ಅಂತ ಹೇಳಿ ಈ ವಿಚಾರ ಸರ್ ಯಾವ ತರ ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೀರಿ?
ಸರ್. ಇದು ಯಾವ ತರ ನೀರ್ ಅಂದ್ರೆ ಸರ್, ನಾವು ಡೈಲಿ ನೀರ್ ಬಿಟ್ರು ಜನರು ಬಳಕೆ ಮಾಡೋದನ್ನ, ನಾವು ಒಂದಿನ ಗ್ಯಾಪ್ ಇಟ್ಟು ನೀರ್ ಬಿಟ್ರು ಅಷ್ಟೇ ಬಳಕೆ ಮಾಡೋರು ಸರ್. ಯಾಕಂದ್ರೆ ಡೈಲಿ ಡೈಲಿ ಬಿಡೋದ್ರಿಂದ ನೀರ್ ಬಹಳ ಪೋಲಾಗ್ತಾ ಇದೆ ಸರ್. ಪೋಲಾಗ್ತಾ ಇದೆ ಅದು. ಮತ್ತೆ ಅಲ್ಲಿ ಇಲ್ಲಿ ಗಟರದಾಗ ನೀರ್ ನಿಂತ ಸೊಳ್ಳೆ ಆಗೋದು, ಮತ್ತೆ ನಮ್ದು ಅದನ್ನ ನೀರ್ ಬಿಡೋದ್ರಿಂದ ನಮಗೆ ವಿದ್ಯುತ್ ಬಿಲ್ ಹೆಚ್ಚು ಬರೋದು, ಅದು ನಮ್ಮ ಗ್ರಾಮ ಪಂಚಾಯತಿಗೆ ಹೊರೆ. ಗ್ರಾಮ ಪಂಚಾಯತಿಗೆ ಹೊರೆ ಅಂದ್ರೆ ನಮ್ಮ ಸಾಮಾನ್ಯ ಎಲ್ಲ ಜನರಿಗೂ ಅದು ಹೊರೆ ಬೀಳ್ತೈತಿ. ಅದರಿಂದ ಅದು ಒಂದ್ ಸ್ವಲ್ಪ ಒಂದ್ ದಿನ ನಾನು ಅದನ್ನ ಗ್ಯಾಪ್ ಮಾಡಿದ್ದೇನೆ ಸರ್. ಒಂದ್ ದಿನ ಬಿಟ್ಟು ಒಂದ್ ದಿನ ನೀರ್ ಬಿಡ್ತಾ ಇದ್ದೀನಿ.
ಓಕೆ. ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ಆ ತರ ಏನು ಸ್ಥಾಪನೆ ಮಾಡಿದೀರಾ?
ಶುದ್ಧ ನೀರಿನ ಘಟಕ ಇದೆ ಸರ್, ಒಂದಿದೆ, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಸರ್.
ಓಕೆ.
ಕಟ್ಟಡ ಕಾಮಗಾರಿ ಚಾಲು ಇದೆ ಸರ್ ಅದು.
ಓಕೆ. ಶೈಕ್ಷಣಿಕವಾಗಿ ನೋಡೋದಾದ್ರೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಅಂಗನವಾಡಿ ಕೇಂದ್ರಗಳು ಇಲ್ಲ ಒಂದು ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಗಳು ಸರ್, ಅಲ್ಲೆಲ್ಲ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದೀರಿ?
ಅಲ್ಲಿ ಸರ್ ನಾನು ಪ್ರತಿಯೊಂದು ಅಂಗನವಾಡಿ ಆಗಲಿ, ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ ಅವ್ರಿಗೆ ಗ್ರೌಂಡ್ ಮಾಡೋದು, ಪೇವರ್ಸ್ ಹಾಕಿ ಕೊಡೋದು, ಅಲ್ಲಿ ನೀರಿನ ವ್ಯವಸ್ಥೆ, ಬೋರ್ ಹಾಕಿಸ್ಕೊಟ್ಟಿದ್ದೇನೆ ಸರ್. ಮತ್ತೆ ಅದಕ್ಕೆ ಏನೇನು ಅಲ್ಲಿ ಏನೈತಲ್ಲ ಸರ್, ಎಲ್ಲಾ ಸೌಲಭ್ಯಗಳನ್ನ ಅವ್ರು ಎಲ್ಲ ಒದಗಿಸ್ಕೊಟ್ಟಿದ್ದೀನಿ.
ಓಕೆ.
ಈಗ ಆಲ್ರೆಡಿ ಸರ್, ಈಗ ನಾನು ನಿನ್ನೆ ಒಂದು ಸಾಮಾನ್ಯ ಸಭೆಯಲ್ಲಿ ಮತ್ತೊಂದು ಠರಾವ್ ಒಂದು ರೆಡಿ ಮಾಡಿದ್ದೇನೆ ಸರ್. ಪ್ರತಿಯೊಂದು ಸ್ಕೂಲ್, ಅಂಗನವಾಡಿ ಆಗಲಿ ಸ್ಕೂಲ್ಗಳಾಗಲಿ, ಅವ್ರಿಗೆ ಒಂದು ವಾಟರ್ ಫಿಲ್ಟರ್ ಅನ್ನ ಕಿಟ್ ಕೊಡ್ಬೇಕು ಅಂತ ಹೇಳಿ ಅದನ್ನ ಒಂದು ಠರಾವ್ ಮಾಡಿದ್ದೀನಿ. ಈಗ ಆದಷ್ಟು ಬೇಗ ಅದನ್ನ ಒಂದು ತರ್ತಾ ಇದ್ದೇನೆ ಸರ್ ಈಗ.
ಓಕೆ ಸರ್, ಕುಡಿಯೋ ಅಂದ್ರೆ ಪ್ಯೂರಿಫೈ ವಾಟರ್ ಫಿಲ್ಟರ್ ಅನ್ನ ಹಾಕಿಸ್ಬೇಕು ಅಂತ ಹೇಳಿ.
ಹಾಂ ಸರ್, ವಾಟರ್ ಫಿಲ್ಟರ್.
ಜೊತೆ ಜೊತೆಗೆ ಸರ್, ಈಗ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಸಾಕಷ್ಟೆಲ್ಲ ಅಮ್ಯುನಿಟೀಸ್ ಎಲ್ಲ ಇರುತ್ತೆ.
ಹಾಂ ಸರ್.
ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಅಲ್ಲಿ ಹೈಟೆಕ್ ಆಗಿ ಒಂದು ಸ್ಮಾರ್ಟ್ ಕ್ಲಾಸ್ ಅಲ್ಲಿ ಕೂಡ ಓದ್ಬೇಕನ್ನೋದು ಸರ್ಕಾರ ಕೂಡ ಕೆಲವೊಂದು ಯೋಜನೆಗಳನ್ನ ಕೊಟ್ಟಿದೆ.
ಹಾಂ ಸರ್,
ಆ ತರ ಏನಾದ್ರು ಸರ್ ಮಾಡಿದಿರಾ, ಇಲ್ಲ ಇನ್ ಮುಂದೆ ಮಾಡುವಂತ ವಿಚಾರ ಇದೆಯಾ?
ಕೊಟ್ಟಿದೆ ಸರ್. ಈಗ ಸರ್ಕಾರಿ ಸ್ಕೂಲ್ಗಳಿಗೆ ಸರ್, ನಾವು ಏನು ನಮ್ಮಿಂದ ಸಾಧ್ಯ ಇದೆ, ಗೌರ್ಮೆಂಟ್ ಗೈಡ್ಲೈನ್ಸ್ ಒಳಗೆ ಏನು ಕೆಲಸ ಕೊಡ್ಬೇಕು ಅನ್ನೋದು ಇದನ್ನೈತೆ, ಆ ಪ್ರಕಾರ ನಾವು ಮಾಡ್ತಾ ಇದೀವಿ ಸರ್.
ಓಕೆ.
ಪ್ರೈವೇಟ್ ಸ್ಕೂಲ್ಗಳಿಗೆ ಇನ್ನೂ ಯಾವುದೇ ತರ ನಾವು ಇದು ಮಾಡಲಿಲ್ಲ ಸರ್. ಇನ್ನು ಮುಂದೆ ನೋಡ್ಬೇಕು.
ಓಕೆ. ಜೊತೆಗೆ ಹೈಟೆಕ್ ಶೌಚಾಲಯಗಳು ಕೂಡ ಕಟ್ಟಬೇಕು ಸರ್ ಸ್ಕೂಲಲ್ಲಿ.
ಹಾಂ ಸರ್.
ಮತ್ತೆ ತಮ್ಮ ಒಂದು ಗ್ರಾಮ ಪಂಚಾಯಿತಿ ಮತ್ತೆ ಸುತ್ತಮುತ್ತಲ ಹಳ್ಳಿ ಎಷ್ಟು ಬರ್ತದೆ, ಬಯಲು ಮುಕ್ತ ಒಂದು ಶೌಚಾಲಯ, ಪ್ರತಿ ಮನೆಗೂ ಶೌಚಾಲಯ ಆಗ್ಬೇಕು.
ಹಾಂ ಸರ್.
ಈ ನಿಟ್ಟಿನಲ್ಲಿ ಯಾವ ತರ ಕೆಲಸ ಆಗಿದೆ?
ನಮ್ದು ಸರ್ ಅಭಿವೃದ್ಧಿ ಅಂದ್ರೆ ಬಯಲು ಮುಕ್ತ ಶೌಚಾಲಯ ಗ್ರಾಮ ಪಂಚಾಯತ್ ಅಂದ್ರೆ ಫಸ್ಟ್ ಮೊಟ್ಟ ಮೊದಲಿಗೆ ನಮ್ ಬೀಡಿ ಗ್ರಾಮ ಪಂಚಾಯತಿ ಸರ್.
Okay okay okay.
ಇಲ್ಲಿ ನಾವು ಹುಡುಕಿ ಕಟ್ಟಬೇಕಂದ್ರೂ ನಮ್ಗೆ ಒಂದು ಸಿಗೋಂಗಿಲ್ಲ ಸರ್. ಆ ತರ ನಾವು ಎಲ್ಲಾರ್ದು ಆಲ್ರೆಡಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೇವೆ ಸರ್.
ಹಾ ಹಾ. ಓಕೆ ಓಕೆ.
ಮತ್ತು ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಹೈಟೆಕ್ ನಾವು ಅದು ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೀವಿ.
ಹ್ಮ್ ಹ್ಮ್.
ಇನ್ನೂ ಕೆಲವು ನಿರ್ಮಾಣ ಹಂತದಲ್ಲಿ ಇದಾವೆ ಸರ್.
ಓಕೆ. ತಾವು ಸ್ವತಃ ಕೃಷಿಕರು ಕೂಡ, ಕೃಷಿ ಮತ್ತು ಪ್ರಾರಂಭದಿಂದ ಮಾಡ್ತಾ ಬರ್ತಾ ಇದ್ದೀರಿ ಸರ್.
ಹಾಂ ಸರ್.
ಈಗ ರೈತರಿಗೂ ಕೂಡ ಸಾಕಷ್ಟು ಒಂದು ಯೋಜನೆಗಳು ಬರ್ತದೆ.
ಹಾಂ ಸರ್.
ಅವರಿಗೆ ನಮ್ಮ ಹೊಲ ನಮ್ಮ ದಾರಿ, ಬದುಗಳ ನಿರ್ಮಾಣ, ಆಮೇಲೆ ಮೇಕೆಗಳ ಶೆಡ್, ಕುರಿಯ ಶೆಡ್, ಈ ತರ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಯಾವ ತರ ಕೆಲಸ ಮಾಡ್ಕೊಟ್ಟಿದ್ದೀರಿ?
ಹಾಂ ಹಾಂ ಸರ್. ಹಾಂ ಸರ್. ಕೆಲಸ ಅಂದ್ರೆ ಸರ್, ನಾನು ಪ್ರತಿ ಒಂದು ತಿಂಗಳ ತಿಂಗಳ ಒಂದು ಮೀಟಿಂಗ್ ತಗೋತಾ ಇದ್ದೇನೆ ಸರ್.
ಹ್ಮ್
ನಮ್ಮ ಮಹಿಳಾ ಸ್ವಸಹಾಯ ಸಂಘಗಳಂತೇಳಿ ಒಂದು ಸಂಘಗಳದಾವ ಸರ್.
ಹ್ಮ್ ಹ್ಮ್
22 ಸಂಘ ಅದಾವ ಸರ್.
ಹ್ಮ್
ಅದರಲ್ಲಿ ಒಂದು ಇವ್ರು ಮಾಡಿದಾರೆ ಸರ್, ಏನಂದ್ರೆ ಅವ್ರು ಒಂದು ಅವ್ರದ್ದು ಒಂದು MBK ಅದ ಇದು ಅಂತ ಹೇಳಿ ಎಲ್ಲ ಒಂದು ಅವ್ರು ಇದು ಮಾಡಿದ್ದು ಗ್ರೂಪ್ ಮಾಡಿದ್ದೆ ಸರ್.
ಹ್ಮ್. ಹಾ ಹಾ.
ಅವ್ರು ಎಲ್ಲಾನು ಕರೆಸಿ ನಾನು ಒಂದು ಮೀಟಿಂಗ್ ಪ್ರತಿ ತಿಂಗಳ ಮೀಟಿಂಗ್ ತಗೋತೇನೆ ಸರ್.
ಹ್ಮ್. ಓಕೆ.
ಕೃಷಿ ಸಖಿ ಅಂತ ಹೇಳಿ ಮಾಡಿದ್ದೀವಿ ಸರ್, ಮತ್ತು ಪಶು ಸಖಿ ಅಂತ ಹೇಳಿ ಮಾಡಿದ್ದೈತಿ.
ಹಾ ಹಾ. ಓಹೋ.
ಈಗ ಪ್ರತಿಯೊಬ್ಬರಿಗೆ ಇದೊಂದೈತೆ ಅವ್ರವ್ರ.
ನಿಮ್ಮ ಗ್ರಾಮ ಪಂಚಾಯತಿ ವತಿಯಿಂದನೇ ಮಾಡಿದ್ದೀರಾ ಸರ್?
ನಾವು ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿದ್ದೇವೆ ಸರ್.
Okay okay okay.
ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿದೆವು ಅವ್ರನ್ನ ಎಲ್ಲ.
ಹಾ. ಅಂದ್ರೆ ಕೃಷಿ ಸಖಿ ಅಂತಂದ್ರೆ ಯಾರೋ ಒಬ್ರು ಮೆಂಬರೇ ಇದಿರ್ತಾರ, ಇಲ್ಲ ಬೇರೆ ಅಪಾಯಿಂಟ್ ಮಾಡಿರ್ತೀರಾ?
ಇಲ್ಲ ಸರ್, ಮಹಿಳಾ ಸ್ವಸಹಾಯ ಸಂಘದವ್ರು ಏನು ಒಬ್ರು ಮಹಿಳೆ ಇರ್ತಾರಲ್ಲ ಸರ್, ಅದ್ರಾಗ ಒಬ್ಬರನ್ನ ಆಯ್ಕೆ ಮಾಡಿದೇವೆ ಸರ್ ನಾವು.
ಹಾ ಹಾ ಹಾ. Okay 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 okay.
ಅವ್ರನ್ನು ಆ ಏನು ಕೃಷಿ ಸಖಿ ಅಂತ ಹೇಳಿ ಅದಾರಲ್ರಿ ಸರ್, ಕೃಷಿ ಬಗ್ಗೆ ಅವ್ರಿಗೆ ನಾವು ಮಾಹಿತಿ ಕೊಡ್ತೇವೆ.
ಹಾ. ಓಕೆ.
ಎಲ್ಲ ಅಧಿಕಾರಿಗಳನ್ನ ಕರೆಸ್ತೀವಿ, ಅವ್ರನ್ನು ಕರೆಸ್ತೀವಿ, ಅವ್ರನ್ನ ಅವ್ರ ಮಾಹಿತಿ ಕೊಟ್ಟ ಆ ಮಾಹಿತಿ ಮನೆ ಮನೆಗೆ ತಲುಪಿಸಕ ನಾವು ವ್ಯವಸ್ಥೆ ಮಾಡಿದೇವೆ ಸರ್ ಅದನ್ನ.
ಹಾ. ಓಕೆ ಓಕೆ. ಅವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಪೇಮೆಂಟ್ ಏನಾದರೂ ಅವರಿಗೆ ಕೊಡುವಂತ ವಿಚಾರ ಸರ್ ಹೇಗಿದೆ ಅದು?
ಅವ್ರಿಗೆ ಸ್ವಸಹಾಯ ಸಂಘದವ್ರಿಗೆ ಅವರು ಕೃಷಿ ಸಖಿ ಅಂತೇಳಿ ಅವರು ಇದನ್ ಮಾಡಿದ್ದೆ ಸರ್.
ಹಾ. ಹ್ಮ್. ಹ್ಮ್.
ಒಂದು ಸಂಘ ಐತಿ ಸರ್. ಆ ಸಂಘದ ಮುಖಾಂತರ ಅದಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಅವ್ರಿಗೆ ಒಂದ್ ಸ್ವಲ್ಪ ಏನು ಸಹಾಯಧನ ಮಾಡ್ತೇನೆ ಅಂತಾರೆ ಸರ್.
ಹಾ. ಹಾ. Okay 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 ಓಕೆ.
ಹಾಂ ಸರ್.
ಆ ಮೂಲಕ ಅವರಿಗೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ.
ಹಾಂ ಸರ್.
ಜೊತೆಗೆ ಮೇಕೆಗಳ ಶೆಡ್ಗಳನ್ನು ಎಷ್ಟು ಕೊಟ್ಟಿದ್ದೀರಿ? ಆಮೇಲೆ ದನದ ಕೊಠಡಿಗಳ ನಿರ್ಮಾಣ ಅವು ಏನಾದರೂ ಕೊಡ್ಸಿದ್ದೀರಾ?
ನಾವು ಸರ ದನದ ಕೊಟ್ಟಿಗೆಗಳಲ್ಲಿ ಹೈಯೆಸ್ಟ್ ಇದೇವೆ ಸರ್ ನಾವು.
ಹಾ ಹಾ ಹಾ.
ಇಲ್ಲಿ ಕುರಿ ಶೆಡ್ ಮತ್ತೆ ನಾವು ಬೇರೆ ಶೆಡ್ಗಳು ಅಂದ್ರೆ ಇಲ್ಲಿ ಆ ತರ ಆಸಕ್ತಿ ಇದ್ದವ್ರು ಇಲ್ಲಿ ಅದನ್ನ ಮಾಡಂಗಿಲ್ಲ ಸರ್. ಇಲ್ಲಿ ಯಾರೆಲ್ಲ
ಓಕೆ ಓಕೆ ಓಕೆ. ಬಟ್ ಹೈನುಗಾರಿಕೆ ಜಾಸ್ತಿ ಇದೆ ಸರ್.
ಹೈನುಗಾರಿಕೆ ಜಾಸ್ತಿ ಇದೆ ಸರ್.
Okay sir. ಜೊತೆಗೆ ಒಂದು ಸರ್ಕಾರದಿಂದ ಈ ಸ್ಮಶಾನ ಭೂಮಿಯನ್ನು ಕೂಡ ಆಯಾ ಧರ್ಮದವರಿಗೆ ಮಂಜೂರಾತಿ ಮಾಡಿಕೊಡ್ಬೇಕು ಸರ್.
ಹಾಂ ಸರ್.
ಅಲ್ಲಿ ಮತ್ತು ಸರ್ಕಾರ ಹೇಳ್ತದೆ ಅದೊಂದು ಸ್ಮಶಾನ ಭೂಮಿ ಅಲ್ಲ, ಶಾಂತಿಧಾಮ ಮಾಡಬೇಕು, ಒಂದು ಗಾರ್ಡನ್ ವ್ಯವಸ್ಥೆ, ಆಮೇಲೆ ಚೇರ್ಗಳ ವ್ಯವಸ್ಥೆ, ಲೈಟ್ ಹಾಕಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು ಅಂತ.
ಹಾಂ ಸರ್. ಹಾಂ ಸರ್.
ಹೇಗೆ ಮಾಡಿದ್ದೀರಿ ಸರ್ ತಾವು?
ಸರ್, ನಾವು ಸರ್ಕಾರದಿಂದ ಮಂಜೂರಾದ ಜಮೀನು ನಮಗೆ ಪ್ರತಿಯೊಂದು ಸಮುದಾಯಕ್ಕೆ 2-2 ಎಕರೆ ಅಂತೇಳಿ ನಮಗೆ ಮಂಜೂರಾಗಿದೆ ಸರ್.
ಹ್ಮ್. ಹ್ಮ್.
ಒಂದೇ ಏರಿಯಾ ಒಳಗೆ ಅವ್ರಿಗೆ ಇದನ್ನ ಮಾಡಿ ಕೊಟ್ಟಿದ್ದಾರೆ ಸರ್, ಡಿವೈಡ್ ಮಾಡಿ ಕೊಟ್ಟಿದ್ದಾರೆ.
ಓಕೆ. ಹಾ. ಹಾ.
ಆ ಜಾಗದಾಗ ನಾವು ಡಿವೈಡ್ ಮಾಡ್ಕೊಂಡೆವು.
ಹ್ಮ್.
ಮತ್ತು ಮುಂಚಿತವಾಗಿ ಹಳೆ ಇದ್ವಲ್ಲ ಸರ್, ಅಲ್ಲಿ ನಾವು ಹೈಮಸ್ಟ್ ಆ ಸ್ಮಶಾನದಾಗ ಸರ್ ಹೈಮಸ್ಟ್ ಹಾಕಿದೆವು.
ಹ್ಮ್. ಹಾ. ಹಾ.
ಮತ್ತು ನಾವು ಅದನ್ನು ಬಾಡಿ ಸುಡೋದು ಏನಂತಾರೆ ಸರ್ ಅದಕ್ಕೆ, ನೀವು ಅದನ್ನ ಚಿತಾಗಾರ ಕಟ್ಟಿದೆವು.
ಹಾ, ಚಿತಾಗಾರ. ಹಾ. ಓಕೆ.
ಅದನ್ನ ನಾವು ಮಾಡಿದ್ದು ಸರ್. ಅದನ್ನ ಈಗ ನಮ್ಮ ಅಧಿಕಾರದಾಗ ನಾವು ಬಂದಾಗ ನಾವೀಗ ಸ್ಟಾರ್ಟ್ ಮಾಡಿದೇವೆ ಸರ್ ಅದು.
ಹಾ ಹಾ ಹಾ. ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಮುದಾಯ ಭವನಗಳೇನು ಇದಾವೋ ಇಲ್ಲ ಮುಂದೆ ಕಟ್ಟುವಂತ ವ್ಯವಸ್ಥೆ ಆಗ್ತದೋ ಹೇಗೆ?
ಈಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ನಾವು ಬರೋಕ್ಕಿಂತ ಮುಂಚಿತವಾಗಿ ಹಳೆ ಒಂದು 2 ಇದಾವೆ ಸರ್.
ಹ್ಮ್.
ಈಗ ನಾನು ನಮ್ಮ ಅಧಿಕಾರದಲ್ಲಿ ಅಂಜಲಿ ತಾಯಿ ಮೇಡಮ್ ಅವರ ಕಡೆಯಿಂದ ಒಂದು 4 ಸಮುದಾಯ ಭವನವನ್ನು ಹಾಕಿಸಿ ನಿರ್ಮಾಣ ಕೆಲವು ಕಂಪ್ಲೀಟ್ ಆಗಿದಾವು, ಕೆಲವು ಸ್ಟಾರ್ಟ್ ಅದಾವೆ ಸರ್.
ಹ್ಮ್. ಹ್ಮ್. ಓಕೆ. ವಿಕಲಚೇತನರಿಗೆ ಒಂದು ತ್ರಿಚಕ್ರ ವಾಹನಗಳನ್ನು ಕೊಡೋದು ಇರ್ತದೆ ಸರ್.
ಹಾಂ ಸರ್.
ಅವು ಸಂಬಂಧಪಟ್ಟ ಫಲಾನುಭವಿಗಳಿಗೆ ಅಂಥದ್ದೇನು ರಿಕ್ವೆಸ್ಟ್ ಬಂದಿತ್ತಾ ಮತ್ತು ಕೊಟ್ಟಿದ್ದೀರಾ ಹೇಗೆ ಸರ್?
ನಮ್ದು ಸರ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ವಿಕಲಚೇತನರಿಗೆ ಅಂತೇಳಿ ಒಂದು ಆಫೀಸ್ ನಾವು ತೆರೆದೇವ್ರಿ ಸರ್.
ಹಾ. ಹ್ಮ್. ಹಾ ಹಾ ಹಾ.
ಸ್ಪೆಷಲ್ ಒಂದು ಅವ್ರಿಗೆ ಒಂದು ಆಫೀಸ್ ಮಾಡಿದೆವು.
ಹಾ.
ಆ ಆಫೀಸಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ನೇಮಕ ಮಾಡಿ ನಾವು ಗ್ರಾಮ ಪಂಚಾಯತಿಯಿಂದ ಅವರಿಗೆ ನಾವು ವೇತನವನ್ನು ಕೊಡ್ತೇವೆ ಸರ್ ಅವ್ರಿಗೆ.
ಹ್ಮ್. ಹ್ಮ್. ಓಕೆ.
ನಮ್ಮಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರ್ಯಾರು ಅಂಗವಿಕಲರಿದ್ದಾರೆ ಅವ್ರನ್ನ ಹೋಗಿ ಡೈಲಿ ವಿಸಿಟ್ ಮಾಡಬೇಕು, ಅವ್ರಿಗೆ ಏನ್ ಬೇಕು, ಅವ್ರಿಗೆ ಏನ್ ಸಮಸ್ಯೆ ಆಗೈತಿ ಅನ್ನೋದಂತ ಎಲ್ಲ ಅವ್ರಿಗೆ ನಾವು ಏನೇನು ಕೊಡಬೇಕು ನಮ್ಮ ಗ್ರಾಮ ಪಂಚಾಯತಿ ಅದನ್ನೆಲ್ಲ ಮನೆ ಮನೆಯವರೆಗೂ ತಲುಪಿಸ್ತೇವೆ ಸರ್.
ಹ್ಮ್. ಹ್ಮ್. ಓಕೆ.
ಮತ್ತು ಅಂಗವಿಕಲರಿಗೆ ಅವ್ರಿಗೆ ಅಲ್ಲಿ ಬಂದ ಅವ್ರಿಗೆ ಯಾವ ತರ ಇಂಟ್ರೆಸ್ಟ್ ಇದೆ, ಅವ್ರು ಏನ್ ಮಾಡಬೇಕು ಅನ್ನುವಂಥ ಎಲ್ಲ ಅವ್ರಿಗೆ ಒಂದು ದೊಡ್ಡ ಆಫೀಸ್ ಒಂದು ಹಾಲ್ ಮಾಡಿ ಸ್ಪೆಷಲ್ ಅವರಿಗೆ ಅಂತ ಮಾಡಿದೇವೆ ಸರ್ ನಾವು ಅದನ್ನ.
ಹ್ಮ್ ಹ್ಮ್ ಓಕೆ ಓಕೆ. ಹಾಗೆ ಸರ್, ವಿಕಲಚೇತನರಿಗೆ ಒಂದು ತ್ರಿಚಕ್ರ ವಾಹನಗಳನ್ನೆಲ್ಲ ಕೊಡೋದಿರ್ತದೆ ಅಂತ ಕೆಲಸ ಸರ್ ಯಾವ ತರ ಆಗಿದೆ?
ಹಾಂ ಸರ್. ಅವೆಲ್ಲರೂ ಯಾರ್ಯಾರಿಗೂ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಏನು ಬರ್ಬೇಕಲ್ಲ ಸರ್, ಅವನ್ನೆಲ್ಲರಿಗೂ ನಾವು ಮುಟ್ಸಿದೇವೆ ಸರ್.
ಹಾ. ಓಕೆ.
ಹಾಂ
ಸಾಥಿ ಸರ್, ಈಗ ವಿಶೇಷವಾಗಿ ಗ್ರಾಮ ಪಂಚಾಯತಿಯಿಂದ SC ST ಒಂದು ಕಮ್ಯುನಿಟಿಗೂ ಕೂಡ ಸಾಕಷ್ಟು ಒಂದು ಯೋಜನೆಗಳು ಬರ್ತದೆ.
ಹಾಂ ಹಾಂ ಸರ್.
ಅವರಿಗೆ ಅಂತ ಒಂದು ವಿಶೇಷ ಏನಾದರೂ ಒಂದು ಯೋಜನೆಗಳು ಮಾಡಿಕೊಟ್ಟಿದ್ದೀರಾ ಸರ್, ಹೇಗೆ?
ಪ್ರತಿ ವರ್ಷ ಸರ್ ಅವ್ರಿಗೆ ಒಂದು ಇಲ್ಲಿ ನಮ್ಮಲ್ಲಿ ಏನು ಒಂದೇ ಬೇಡಿಕೆ ಸರ್ ಅವ್ರದ್ದು, ನಾವು ಏನಾರ ನಾವು ಮಾಡ್ಬೇಕಂದ್ರೆ SC ST ಅನುದಾನದಲ್ಲಿ ನಾವು ಅವರಿಗೆ ಅವರೇ ಏರಿಯಾದಲ್ಲಿ ಏನಾರ ಒಂದು CC ಗಟ್ರ ಮಾಡಬೇಕು, CC ಚರಂಡಿ ಮಾಡಬೇಕು, ಇದನ್ನು ನಾವು ಮಾಡ್ತೇವೆ ಸರ್.
ಹಾ. ಹ್ಮ್ ಹ್ಮ್ ಹ್ಮ್
ಯಾವ್ದ್ರೊಳಗೆ ಮಾಡ್ತೇವೆ ಅಂದ್ರೆ 15 ಫೈನಾನ್ಸ್ ಒಳಗೆ ಆ ವರ್ಕ್ ಮಾಡ್ತೇವೆ.
ಓಕೆ.
ಮತ್ತೆ ನಮ್ಮ ಸ್ವಂತ ಏನು ಸಂಪನ್ಮೂಲ ಇದೆ ಅಲ್ಲ ಸರ್, ಅದ್ರಾಗ ಏನು ಅವ್ರಿಗೆ 25% ಕೊಡ್ಬೇಕಲ್ಲ, ಅದ್ರ ಅವ್ರು ಮಹಿಳೆಯರಿಗೆ ಅನುಕೂಲ ಆಗಲ್ಲ ಅಂತೇಳಿ ಎಲ್ಲಿ ಪ್ರತಿಯೊಬ್ಬರಿಗೂ ಹೊಲಿಗೆ ಯಂತ್ರವನ್ನು ಕೊಡ್ತೇವೆ ಸರ್ ನಾವು.
ಹ್ಮ್ ಹಾ. ಓಕೆ. ಈಗ ಆಲ್ರೆಡಿ ಸರ್ ಕೊಟ್ಟಿದ್ದೀರಾ ಮುಂಚೆ ಸರ್?
ಈಗ ತರಬೇಕು ಸರ್, ಈಗ ಈ ವಾರದಾಗ ಕೊಡ್ಬೇಕ್ರೆ.
ಓಕೆ ಓಕೆ
ಮೊನ್ನೆದು ನಮ್ಮ ನಿನ್ನ ಮೀಟಿಂಗ್ ಐತೆ ಸರ್ ಸಾಮಾನ್ಯ ಸಭೆ ಒಳಗೆ, ಅದನ್ನು ಠರಾವ್ ಪಾಸ್ ಮಾಡಿದ್ದೆ ಸರ್ ನಾವು.
ಓಕೆ ಓಕೆ. ಈಗ ಸದ್ಯ ಸದ್ಯ ಅವರಿಗೆ ಕೊಡೋರು ಇದ್ದೀರಿ ಸರ್.
ಹಾಂ, ಸದ್ಯ ಕೊಡೋದ್ರಿ ಸರ್. ಆಗಸ್ಟ್ 15ಕ್ಕೆ ನಾವು ಅದನ್ನು ಕೊಡ್ತೇವೆ ಸರ್.
ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತರು ಕೂಡ, ಪಕ್ಷದ ಸಂಘಟನೆಯಲ್ಲಿ ಯಾವ ತರ ನಡೀತದೆ, ಜೊತೆಗೆ ಈ ಭಾಗದ ಒಂದು ಮಾಜಿ ಶಾಸಕರು ಅಂಜಲಿ ತಾಯಿ ಮೇಡಮ್ ಅವ್ರ ಕಡೆಯಿಂದ ತಮಗೇನಾದರೂ ಅನುದಾನ ಅಂತ ಸಹಾಯ ಸಿಕ್ಕಿದೆಯಾ?
ಹಾಂ ಸರ್.
ಯಾವ್ಯಾವ ತರ ಕೆಲಸ ಕಾರ್ಯ ಆಗಿದೆ ಸರ್?
ನಮ್ಮಲ್ಲಿ ಸರ್ ಅಂಜಲಿ ತಾಯಿ ಮೇಡಮ್ ಅವ್ರ ಕಡೆಯಿಂದ ಸಾಕಷ್ಟು ಸಹಾಯ ಆಗೈತೆ ಸರ್. ನಾವು ಅವರು ಮಾಡಿದಂಥ ಕಾರ್ಯ ಮತ್ತು ಅವರಷ್ಟು ಕೆಲಸ ಇನ್ನೂವರೆಗೂ ಯಾರು ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ ಸರ್.
ಓಕೆ. ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮದು ಎಲ್ಲ ಪ್ರತಿಯೊಂದು ಅಂಗನವಾಡಿಗಳು, ಸರ್ಕಾರಿ ಶಾಲೆಗಳು ಮತ್ತು ಪ್ರೈವೇಟ್ ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ವರ್ಕ್ಗಳು, ಹಳ್ಳಿ ಸಂತಿ, ಸಾಕಷ್ಟು ಕೆಲಸ ಮಾಡಿದ್ದಾರೆ ಸರ್ ಅವರು.
ಹ್ಮ್ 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 ಹ್ಮ್. ಅದ್ರ ಜೊತೆ ಜೊತೆಗೆ ಸಾಕಷ್ಟು ಅಲ್ಲಿ ನಾವು ನೋಡಿದ್ರೆ ಸರ್ಕಲ್ ಅಲ್ಲಿ ಕೂಡ ಒಂದು ಸ್ಟ್ಯಾಚ್ಯೂ ಎಲ್ಲ, ಒಂದು ಶಿವಾಜಿ ಮಹಾರಾಜ್ ಅವ್ರದ್ದು ಒಂದು ಸ್ಟ್ಯಾಚ್ಯೂ ಕೂಡ ನಿರ್ಮಾಣ ಆಗಿದೆ ಸರ್.
ಹಾಂ ಸರ್. ಹಾಂ
ಅದಕ್ಕೆಲ್ಲ ಏನು ಅವರೇ ಮಾಡಿದಾರ ಹೇಗೆ ಸರ್?
ಅದ ಶಿವಾಜಿ ಮೂರ್ತಿದೆಲ್ಲ ಸರ್ ಅವರು ಎಲ್ಲ ನಮ್ಮ ಅಂಜಲಿ ತಾಯಿ ಮೇಡಮ್ ಅವರನ್ನು ಮಾಡಿದ್ದಾರೆ ಸರ್.
ಓಕೆ. ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಎಷ್ಟು ಮೊತ್ತದ ಟ್ಯಾಕ್ಸ್ ಎಲ್ಲ ಕಲೆಕ್ಷನ್ ಆಗ್ತದೆ ಸರ್?
ನಮ್ಮ ಗ್ರಾಮ ಪಂಚಾಯತಿಗೆ ಸರ್ ಟೋಟಲ್ ಪ್ರತಿ ವರ್ಷ 30 ಲಕ್ಷ ಟ್ಯಾಕ್ಸ್ ವಸೂಲಿ ಆಗ್ತದೆ ಸರ್.
ಹಾ. ಓಕೆ.
ಅಂದ್ರೆ ಎಲ್ಲ ಪೂರ್ತಿ ವಸೂಲಿ ಆಗಂಗಿಲ್ಲ ಸರ್, ಆದ್ರೂ ಅಷ್ಟು ಅಮೌಂಟ್ ನಮ್ಮದು ಐತೆ ಸರ್, 30 ಲಕ್ಷ, ಒಂದು 20 ಲಕ್ಷ, 25 ಲಕ್ಷ ಹಿಂಗೆ ಆಗ್ತದೆ ಸರ್.
ಹಾ. ಓಕೆ. ಹಾ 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 ಹಾ. ಜೊತೆಗೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೂಡಿ ಸದಸ್ಯರು ಎಷ್ಟು ಜನ ಇದ್ದಾರೆ ಸರ್?
ನಾವು ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಹಿಡ್ಕೊಂಡ್ರೆ 21 ಜನ ಸರ್ ನಾವು.
ಓಕೆ.
ಅದ್ರಾಗ ಒಬ್ರು ನಮ್ಮ ಸದಸ್ಯರೊಬ್ರು ಡೆತ್ ಆಗಿದ್ದಾರೆ ಸರ್.
ಓಕೆ. ತಮ್ಮ ಒಂದು ಅಧಿಕಾರಾವಧಿಯಲ್ಲಿ ಈ ಹಿಂದೆ ತಾವು ಮೆಂಬರ್ ಕೂಡ ಇದ್ರೆ, ಈಗ ಹಾಲಿ ಅಧ್ಯಕ್ಷರಾಗಿದ್ದೀರಿ. ಸುಮಾರು ಎಷ್ಟು ಮೊತ್ತದ ಕೆಲಸ ಕಾರ್ಯ ಆಗಿದೆ ಸರ್?
ನಾವು ಸ್ವಂತ ಮಾಡಿದ್ದು ಹೇಳಿಲ್ಲ ಸರ್, ಏನು ಎಲ್ಲ ಟೋಟಲಿ ಹೇಳೋದಂದ್ರೆ Totally ಅಂದ್ರೆ ಪ್ರತಿ ವರ್ಷ 2ರಿಂದ 3 ಕೋಟಿ ಕೆಲಸ ಮಾಡ್ತೇವೆ ಸರ್ ನಾವು.
Totally sir, totally. ಓಕೆ
ಪ್ರತಿ ವರ್ಷ 3 ಕೋಟಿ ಕೆಲಸ ನಮ್ದು.
ಓಕೆ.
NRG ಆಗಲಿ, 15 ಫೈನಾನ್ಸ್ ಆಗಲಿ, ನಮ್ಮ ನಿಧಿ 2 ಒಳಗಾಗಲಿ, ಟೋಟಲ್ 3 ಕೋಟಿ ಕೆಲಸ ನಾವು ಪ್ರತಿ ವರ್ಷ ಮಾಡ್ತೇವೆ ಸರ್.
ಹಾ. NRIGಯಲ್ಲಿ ಸುಮಾರು ಎಷ್ಟು ಮೊತ್ತದ ಕೆಲಸ ಆಗಿದೆ ಸರ್? ಜೊತೆಗೆ ಊರಲ್ಲಿ ಸುತ್ತಮುತ್ತಲು ಏನಾದ್ರು ಕೆರೆಗಳಿರ್ತದೆ, ಅಲ್ಲಿ ಹೂಳೆತ್ತು ಕೆಲಸ, ಈ ತರ ಏನಾದ್ರು ವಿಶೇಷವಾದ ಕೆಲಸ ಕಾರ್ಯ ಆಗಿದೆಯಾ?
ನಾವು ಊರಾಗಿನ ಕೆಲಸ ಎಲ್ಲ ಮಾಡಿಸಿಕೊಂಡೇವೆ ಸರ್. ನಾವು ಯಾವ್ಯಾವ ಕೆರೆಗಳು, ಹೊಂಡ ಏನು ಇರ್ತಾವಲ್ಲ ಸರ್, ನಮ್ಗೆ ಅನುಕೂಲವಾಗುವಂಥ ಊರಾಗಿಂದೆಲ್ಲ ಕೆಲಸ ನಾವು ಆಲ್ರೆಡಿ ಮಾಡಿದೇವೆ ಸರ್.
ಹಾ ಹಾ
ಈಗ ಮಾಡಿ ಕೆಲಸ ಇಲ್ಲ ಅಂತೇಳಿ ನಾವು ಫಾರೆಸ್ಟ್ ಏರಿಯಾದಲ್ಲಿ ಜಂಗಲ್ ಏರಿಯಾದಾಗ ನಾವು ಟ್ರಂಚ್ ಹೊಡ್ಯಾಕಂತೇಳಿ ಲೇಬರ್ನ ಅಲ್ಲಿ ಕಳಿಸ್ತಾ ಇದ್ದೇವೆ ಸರ್.
ಓಕೆ. ಇನ್ ಮುಂದೆ ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಹಾಂ ಸರ್.
ತಾವು ಕೂಡ ಒಂದು ಯುವ ಮುಖಂಡರು ಸರ್.
ಹಾಂ ಸರ್.
ಪಕ್ಷ ಎಲ್ಲ ವಿಚಾರ ಮಾಡಿ ಸಂತೋಷ್ ಸರ್ ಈಗ ಆಗ್ಬೇಕು ಅಂತಂದ್ರೆ ಹೆಂಗೆ ಸರ್? ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಎಲ್ಲ
ಯಾಕಂದ್ರೆ ಪಕ್ಷಕ್ಕಂತೂ ಬೇಕು ಒಂದು ಸುಸಂಸ್ಕೃತ ಶಿಸ್ತುಬದ್ಧ ಆಗಿ ಕೆಲಸ ಮಾಡುವವರು ಬೇಕಾಗ್ತದೆ ಸರ್. ಈಗ ತಮಗೆ ಈಗ ಎಲ್ಲ ಅಭಿಮಾನಿ ಬಳಗ ಎಲ್ಲರೂ ಕೂಡ ಒತ್ತಾಯದ ಮೂಲಕ ಅವಕಾಶ ಬಂದ್ರೆ ತಮ್ಮ ವಿಚಾರ ಏನು ಸರ್?
ಹಾಂ ಇಲ್ಲ, ನಮ್ಗೆ ಸಾರ್ವಜನಿಕರು, ನಮ್ಮ ಅಭಿಮಾನಿ ಬಳಗದವ್ರು ಎಲ್ಲರೂ ಭಾಳ ಆಸೆ ಐತಿ ಸರ್. ನಮ್ಗೆ ಮುಂದೆ ಹಾಕ್ಬೇಕನ್ನೋದು, ರಾಜಕೀಯ ಒಳಗೆ ಮುಂದೆ ದುಡಿಬೇಕು ಅನ್ನೋದು ಭಾಳ ಆಸೆ ಐತಿ.
ಹಾ ಹಾ.
ಆದ್ರೆ ಪಕ್ಷ ಏನ್ ಮಾಡ್ತೈತಿ ನೋಡ್ಬೇಕ್ರಿ ಮೇಡಮ್.
ಯಾಕಂದ್ರೆ ತಮ್ಮ ಕೆಲಸನೇ ಹೇಳ್ತದೆ.
ಹಾಂ
ಈಗ ಯಾವುದೋ ಮೂಲೆಯಲ್ಲಿ ನಾವು ಕೇಳಿದ್ರು ಕೂಡ ಸಂತೋಷ್ ಸರ್ ಮನೆಯಲ್ಲಿ ಅಂತ ಹೇಳಿದ್ರೆ ಆ ಮೂಲೆಯಲ್ಲೂ ಹೇಳ್ತಾರೆ.
ಹಾಂ
ಈ ಅಂದ್ರೆ ಅಲ್ಲಿ ಎಲ್ಲಾ ಕಡೆನೂ ಕೂಡ ಯಾವುದೇ ಜಾತಿ ಭೇದ ಮತ ಭೇದ ಇಲ್ಲದೆ ತಮ್ಗೆ ಒಂದು ಅಭಿಮಾನಿ ಬಳಗ ಇದೆ ಸರ್.
ಹಾಂ ಹಾಂ ನಮ್ಮ ಹೌದು ಹೌದು ಸರ್.
ಅದ್ರ ಜೊತೆ ಜೊತೆಗೆ ಮಾಜಿ ಶಾಸಕರು ಕೂಡ ಅಷ್ಟೇ ಒಂದು ಕ್ರಿಯಾಶೀಲ ವ್ಯಕ್ತಿತ್ವ ಅವರು ಸರ್.
ಹಾಂ ಹಾಂ ಹೌದು ಹೌದು ಸರ್.
ಹೇಗೆ ಸರ್ ಮುಂದೆ ಈಗ ಜನ ಅಭಿಪ್ರಾಯ ಬಂದ್ರೆ ಹೆಂಗೆ?
ಜನ ಪಕ್ಷದ ಕಡೆ ನೋಡ್ಬೇಕಲ್ಲ ಸರ್. ಪಕ್ಷದ ತೀರ್ಮಾನ ನನ್ನ ತೀರ್ಮಾನ.
ಹಾ, ಓಕೆ.
ಯಾಕಂದ್ರೆ ಪಕ್ಷದವರು
ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರು ನಿರ್ವಹಿಸ್ತೀರಿ ಸರ್.
ಪಕ್ಷದವರು ಏನು ಕೊಟ್ಟರು ನಾವು ಅದನ್ನು ನಿಭಾಯಿಸ್ತೇನೆ ಅಂತೇಳಿ ನನಗೆ ಒಂದು ಆಶ್ವಾಸನೆ ಇದೆ ಸರ್.
ಓಕೆ. ಈಗ ತಾವು ಸರ್ ಈಗ ಒಂದು ಯುವ ಮುಖಂಡರಾಗಿ ಹೊರಹೊಮ್ಮತಿದ್ದೀರಿ.
ಹಾಂ ಸರ್.
ಆ ಟೈಮಲ್ಲಿ ಕೂಡ ಸಾಕಷ್ಟು ಈಗ ಚರ್ಚೆ ಮಾಡೋಕೆ ಹೇಳ್ತಿದ್ರಿ, ಸಮಸ್ಯೆಗಳಿದ್ವು, ಎಲ್ಲದನ್ನು ಮೆಟ್ಟೆ ನಿಂತು ಈ ಮಟ್ಟಕ್ಕೆ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿದ್ದೀರಿ. ಈಗಿನ ಯುವಕರಿಗೆ ಏನಂತೀರಿ ಸರ್? ತಮ್ಮ ಕಿವಿ ಮಾತೇನು ಅಂತಂದ್ರೆ, ಎಲ್ಲೊಂದ್ ಕಡೆ ಕೆಲಸದ ಬಗ್ಗೆ ಗಮನ ಕೊಡ್ಬೇಕು, ಆಮೇಲೆ ಸಕ್ಸಸ್ ಆಗ್ಬೇಕು, ಒಂದು ಜೀವನವನ್ನ ಕಟ್ಕೋಬೇಕು ಅಂತ ಹೇಳಿ ಏನೊಂದು ಕಿವಿ ಮಾತು ಹೇಳ್ತೀರಿ?
ಈ ಏನಿಲ್ಲ ಸರ್, ನಾವು ಎಲ್ಲ ಯುವಕರು ಏನ ತಮ್ಮ ಸ್ವಂತ ಉದ್ಯೋಗದ ಕಡೆ ನೋಡ್ಬೇಕು.
ಹ್ಮ್ ಹ್ಮ್
ಹಿಂಗಪ್ಪ ಅಂತಂದ್ರೆ ಸರ್, ಈಗ ಏನಾಗೈತ್ರಿ ಎಲ್ಲ ಒಂದು ಈ ಮೊಬೈಲ್ ಅವ ಇವ ಬಂದು ಎಲ್ಲ ಸ್ವಲ್ಪ ಎಲ್ಲ
ಹಾ ಹಾ. ಬಟ್ ಆ ಟೈಮಲ್ಲಿ ಹಾಗಿದ್ದಿಲ್ಲ, ಬರೀ ಕೆಲ್ಸದ ಬಗ್ಗೆನೇ ಗಮನ ಕೊಡ್ತಿದ್ರು.
ಎಲ್ಲ ಕೆಲಸದ ಬಗ್ಗೆ ಐತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಸರ್ ನಮ್ಮ ಟೈಮ್ದೊಳಗೆ ನಾವು ಬರೀ ಕೆಲಸ ಏನ ನಾವೇನ ಅನ್ನೋಂಥ ಜವಾಬ್ದಾರಿ ಒಳಗೆ ಇದ್ವಿ ಸರ್.
ಹಾ, ಓಕೆ.
ಈಗ ಹಂಗಿಲ್ಲ ಸರ್.
ಹ್ಮ್
ಈಗ ಏನೆಲ್ಲ ಆಗೈತಿ ಸರ್ ಅಂದ್ರೆ, ಈಗೆಲ್ಲ ಅಪ್ಪ ಅಮ್ಮ ಎಲ್ಲ ಗಳಿಸಿಟ್ಟಿರ್ತಾರೋ, ಮಕ್ಳು ಅದನ್ನು ತಿನ್ಕೊಂತ ಎಂಜಾಯ್ ಮಾಡ್ಕೊಂತ ಹೋಗ್ತಾರೋ.
ಹ್ಮ್ ಹ್ಮ್ ಹ್ಮ್
ಆ ಥರ ಮಾಡಬಾರ್ದು. ಎಲ್ಲರೂ ಒಂದು ನಮ್ಮ ಮೊದ್ಲು ನಮ್ಮ ಸಂಸ್ಕೃತಿ ಏನೈತಿ ಅದು ಸಂಸ್ಕೃತಿ ಪ್ರಕಾರ ನಾವು ಹೋಗ್ಬೇಕು ಅನ್ನೋದು ಒಂದು ನಮ್ಮ ಭಾವನೆ ಸರ್.
ಹ್ಮ್ ಹ್ಮ್. ತಮಗೆ ತಾವೇ ಆಕ್ಚುಲಿ ಮಾರ್ಗದರ್ಶಕರು ಸರ್.
ವಿಚಾರ ಮಾಡಿ ಅಂತಂದ್ರೆ ಹೇಳಿದ್ರೆ ತಮಗೆ ಯಾರೋ ಆ ಮಟ್ಟಿಗೆ ಅಂತಂದ್ರೆ ಮುಂಚೆಲ್ಲ ಗುರುಗಳು ಇದ್ದಿಲ್ಲ, ತಮ್ಮ ಓನ್ ಎಫರ್ಟ್ ಅಲ್ಲೇ ತಾವು ಸಾಗಿ ಬಂದವರು.
ಹಾಂ ಸರ್.
ಬಟ್ ಎಲ್ಲೋ ಒಂದ್ ಕಡೆ ಒಂದು ತಮ್ಮ ಮನೆ ದೇವರ ಆಶೀರ್ವಾದ, ತಂದೆ ತಾಯಿಯವರ ಆಶೀರ್ವಾದ, ಒಂದು ಫ್ಯಾಮಿಲಿಯ ಇವತ್ತಿನ ದಿನದಲ್ಲಿ ಅಂತ ಒಂದು ಫ್ಯಾಮಿಲಿಯನ್ನ, ಮನೆ ದೇವರನ್ನ ಯಾವ ತರ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಎಲ್ಲ ನಾವು ಮುಂದೆ ಹೋಗ್ಬೇಕಾದ್ರೆ ಅದು ತಂದೆ ತಾಯಿ ನಮ್ಮ ಮನೆ ದೇವರ ಆಶೀರ್ವಾದ ಸರ್.
ಹ್ಮ್ ಹಾ.
ಆದರೂ ಅಷ್ಟು ನಮ್ಮ ತಂದೆ ತಾಯಿನೂ ಅವರು ಎಜುಕೇಟೆಡ್ ಅಲ್ಲ, ಅವರು ನಮ್ಗೆ ಅಷ್ಟು ತಿಳುವಳಿಕೆ ಇರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಮುಂದೆ ಹೋಗೋದ್ ಕಾರಣ ಅಂದ್ರೆ ನಮ್ಮ ಸ್ವಂತ ನನ್ನ ತಮ್ಮ ಮತ್ತು ನಾನು, ನಾವು ಇಬ್ಬರು ಒಂದು ಸ್ವಂತ ಬಲದಿಂದ, ಸ್ವಂತ ಒಂದು ಬುದ್ಧಿಯಿಂದ ನಾವು ಮೇಲೆ ಬಂದಿದ್ದು sir.
ಹ್ಮ್ ಓಕೆ. ಹ್ಮ್ ಹ್ಮ್ Okay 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 okay
ಇಲ್ಲಾಂದ್ರೆ ನಮ್ಮ ತಂದೆ ತಾಯಿ ಇದನ್ನೇ ಆಶೀರ್ವಾದ ನಮಗೆ.
ಓಕೆ.
ಆದರೆ ಒಳ್ಳೆಯ ಎಜುಕೇಶನ್ ಆಗಲಿ, ಯಾವುದೇ ಒಂದು ಮುಂದಿನ ಮಾರ್ಗದರ್ಶನ ಅಂದ್ರೆ ಅವ್ರಿಗೆ ಅಷ್ಟು ನಾಲೆಜ್ ಇಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಸ್ವಂತ ಅಣ್ಣ ತಮ್ಮಂದು ಇಬ್ಬರು ಜೊತೆಗೂಡಿನೇ ಮೊದ್ಲಿಂದ ಸರ್ ನಾವು ಏನೋ ಒಂದು ಮಾಡ್ಬೇಕಾದ್ರೆ ಅದನ್ನ ವಿಚಾರ ಮಾಡಿ ಅದನ್ನ ಮುಂದಕ್ಕೆ ಇದು ಮಾಡ್ತೇವೆ ಸರ್.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ತಮ್ಮರ ಹೆಸರು ಸರ್? ತಮ್ಮರ ಹೆಸರು?
ತಮ್ಮರ ಹೆಸರು ಮಹಾಂತೇಶ್ ಕಲ್ಲಪ್ಪ ಕಾಶೀಲಕರ್.
Okay sir. ಕೊನೆಯದಾಗಿ ತಮ್ಮ ಬೀಡಿ ಗ್ರಾಮ ಪಂಚಾಯಿತಿಯ ಎಲ್ಲ ಮತದಾರ ಬಾಂಧವರು ತಮಗೆ ಹರಸಿ ಆಶೀರ್ವಾದ ಮಾಡಿದ್ದಾರೆ. ತಾವೀಗ ಸದಸ್ಯರಾಗಿ ಒಂದು ಅತಿ ಕಿರಿ ವಯಸ್ಸಲ್ಲೇ ಅಧ್ಯಕ್ಷ ಗಾದಿಯನ್ನು ಕೂಡ ತಾವು ಪಡ್ಕೊಂಡಿದ್ದೀರಿ ಸರ್.
ಹಾಂ
ಅವ್ರಿಗೆ ಏನೊಂದು ಸಂದೇಶವನ್ನು ಹೇಳ್ತೀರಿ? ಯಾಕಂದ್ರೆ ಈಗ ಅವು ತಾವು ಮಾಡಿದಂತ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಅವರು ಕೂಡ ಉಂಟಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಹೌದು ಸರ್, ಅವ್ರು ಮೇಂಟೈನ್ ಮಾಡೋದು.
ಏನೇ ಮಾಡಿದ್ರು ಕೂಡ ಇವತ್ತೊಂದು ಒಳ್ಳೆ ಗಟರ್ ಮಾಡಿರ್ತೀರಿ, ಎಲ್ಲೆಂದ್ರಲ್ಲಿ ಕಸ ಬೀಸಾಡುದಲ್ಲ, ನೀವು ಅದಕ್ಕೆ ಸಾಕಷ್ಟು ಸಮಯ ಹಾಕಿರ್ತೀರಿ.
ಹೌದು ಸರ್. ಹಾಂ ಸರ್. ಹೌದು ಸರ್.
ಹೌದು ಸರ್. ಈಗ ಈ ಎಲ್ಲ ವಿಚಾರ ಒಳಗೊಂಡು ಅವರಿಗೆ ಏನಂತ ಹೇಳ್ತೀರಿ ಸರ್?
ಇಲ್ಲ ಸರ್, ಜನ ನನಗೆ ಸಹಕಾರ ಕೊಟ್ಟಿದಾರು, ನನಗೊಂದು ಅಧಿಕಾರಿ ಕೊಟ್ಟಿದಾರು.
ಹ್ಮ್
ಆ ಅಧಿಕಾರನ ನಾನು ದುರುಪಯೋಗ ಪಡ್ಕೋಬಾರ್ದು.
ಹ್ಮ್ ಹ್ಮ್
ಅವ್ರಿಗೂ ನಾವು ಏನೇನು ಅವ್ರದ್ದು ಸಮಸ್ಯೆಗಳಿದಾವ ಅದನ್ನ ನಾವು ಬಗೆಹರಿಸಿದಂದ್ರ ಅವ್ರಿಗೂ ಒಂದು ನಮಗ ಒಂದು ಮತ ಚಲಾಯಿಸಿ ನಮ್ಮ ಒಂದು ಅಧಿಕಾರ ತಂದಿದ್ದಕ್ಕೆ ಅವ್ರಿಗೂ ಖುಷಿ ಅನಿಸ್ತೈತಿ, ಮತ್ತೆ ನಮಗೂ ಖುಷಿ ಅನಿಸ್ತೈತಿ ಸರ್.
ಹ್ಮ್ ಹಾ. ಹ್ಮ್ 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 ಹ್ಮ್
ಮತ್ತೆ ಅವ್ರಿಗಿಂತ ನನಗೆ ಭಾಳ ಖುಷಿ ಐತೆ ಸರ್. ಏನು ಕೆಲಸ ಮಾಡಬೇಕು, ಡೈಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹೋಗೋದು, ಪ್ರತಿಯೊಂದು ಗೈಡ್ಲೈನ್ಸ್ ಏನು ಬಂದೈತಿ ಅದು ನೋಡ್ಬೇಕು.
ಹ್ಮ್ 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 ಹ್ಮ್
ಇವತ್ತು ಬಂತಂದ್ರೆ ಅದನ್ನ ನಾಳೆಯಿಂದ ಬೆನ್ನೆ ಹತ್ತಿ ಬಿಡ್ತೇನೆ ಸರ್ ನಾನು, ಅದನ್ನ ಮಾಡ್ಬೇಕು ಅನ್ನೋದೊಂದು.
ಓಹೋ ಓಹೋ ಹೋ ಹೋ.
ಈಗ ನೋಡ್ರಿ ಸರ್, ಇವತ್ತು ಬಸ್ ಸ್ಟಾಪ್ ಕೆಲಸ ಒಂದು 2 ದಿನ ಐತಿ ಸ್ಟಾರ್ಟ್ ಆಗೈತ್ರಿ.
ಹಾ.
ನಾನು ಹೋಗಿ ಪೂಜೆ ಮಾಡಿ ಅದನ್ನ ಎಲ್ಲ ಸೆಟಲ್ಮೆಂಟ್ ಮಾಡಿ ಬಂದಂದ್ರ ಅಲ್ಲಿ ಜನನ ಮಾಡಿ ನಿಂತು ಮಾಡ್ಕೋತಾರೆ ಸರ್ ಅದನ್ನ.
ಓಹೋ ಹೋ ಹಂಗೆ.
ಹಾಂ ರೀ. ಈಗ 2 CC road work start ಅದಾರ ಸರ್, ಅದನ್ನು ಮಾಡತ್ತಾರ.
ಹಾ ಹಾ
ಅಲ್ಲಿ ಜನನೇ ನಿಂತು ಅದಕ್ಕೆ ಎಷ್ಟು ನಾನು ಮೊದ್ಲೇ ಹೇಳಿಬಿಟ್ಟಿರ್ತೇನೆ ಸರ್, ರೋಡ್ ಹಾಳಾತಂದ್ರೆ ನಾನು ಕೇಳಬಾರ್ದು, ನೀವು ಹೇಳಿದಿರಿ ಅದನ್ನ ಅಪ್ರೂವಲ್ ಮಾಡಿಸಿದೇನು, ಸ್ಯಾಂಕ್ಷನ್ ಮಾಡಿಸಿದೇನು, ಎಸ್ಟಿಮೇಟ್ ಮಾಡೋ ಜವಾಬ್ದಾರಿ ನಂದು, ಕೆಲಸ ನಿಂತು ಮಾಡಿಸ್ಕೊಳ್ಳೋದು ನಿಮ್ದು.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ನಾಳೆ ಏನಾರ ರೋಡ್ ಹಾಳಾತಿ ಕಿತ್ತಂದ್ರ ನಮ್ಗೆ ಕೇಳಬಾರ್ದ್ರಿ, ಯಾಕಂದ್ರೆ ಅದನ್ನ ನೀವು ಓಡಾಡೋರು, ನೀವು ಇರೋರು, ನಿಮ್ಮ ಮನೆ ಮುಂದೆ ಸುರಕ್ಷಿತವಾಗಬೇಕಂತಂದ್ರೆ ಆ ಕಾಂಟ್ರಾಕ್ಟರ್ ಎಷ್ಟು ಸಿಮೆಂಟ್ ಹಾಕ್ತಾನೋ, ಎಷ್ಟು ಪ್ರಮಾಣದಲ್ಲಿ ಉಸುಕ ಕಡಿ ಹಾಕ್ತಾನ ಅನ್ನೋದು ನೀವು ನಿಂತು ಮಾಡಿಸ್ಕೋಬೇಕಂತೇಳಿ ಹೇಳ್ತಾನೆ.
ಹಾ. ಹ್ಮ್ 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 ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಆ ಪ್ರಕಾರ ಮಾಡ್ಕೋತಾರೆ ಸರ್, ಜನನು ಭಾಳ ಹೆಲ್ಪ್ ಮಾಡ್ತಾರೆ ಸರ್.
ಓಕೆ, ಈ ಮೂಲಕ ಒಂದು ಸಿಸ್ಟಮೆಟಿಕ್ ಆಗಿ ಕೆಲಸ ನಡೀತದೆ ಸರ್.
ಹಾಂ ಹಾಂ ಸಿಸ್ಟಮೆಟಿಕ್ ಸರ್. ಯಾಕಂದ್ರೆ ನನ್ನ ಮ್ಯಾಗ ಡಿಪೆಂಡ್ ಇದ್ರಂದ್ರೆ ಸರ್ ನಾನು ಎಲ್ಲ ಕಡೆ ನೋಡೋಕ್ಕಾಗ್ಲಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಕಾಂಟ್ರಾಕ್ಟರ್ ಕೆಲಸ ಹೇಳಿರ್ತಾನೋ, ಅದ್ರ ಲೇಬರ್ ಏನಾರ ಒಂದು ಚೀಲ ಹಾಕೋ ಸಿಮೆಂಟ್ ಜಾಗದಾಗ ಅರ್ಧ ಹಾಕಿದಂದ್ರ ಒಂದ್ ಕೆಲವು ದಿವಸನಾಗ ಅಂದ್ರೆ ಕಿತ್ತು ಹೋಗ್ಬಿಡ್ತದೆ ಸರ್ ಅದು.
ಹಾ. Okay okay okay.
ಆಮ್ಯಾಗ ನಂದು ಹೆಸರು ಹಾಳಾಗೋದು, ನನ್ನ ಹೆಸರು ಹಾಳಾದ್ರೆ ಇಡೀ ನಮ್ಮ ಗ್ರಾಮ ಪಂಚಾಯತ್ ಹೆಸರು ಹಾಳಾದಂಗ ಸರ್.
ಹ್ಮ್ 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 ತುಂಬಾ ಧನ್ಯವಾದಗಳು ಸರ್. ಜೊತೆಗೆ ಕೊರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು, ಆ ಟೈಮಲ್ಲಿ ಹೆಂಗಿತ್ತು ಸರ್ ಎಲ್ಲ ಸಮಸ್ಯೆ ಎಲ್ಲ?
ಕರೋನಾ ಟೈಮ್ ಒಳಗೆ ಸರ್ ಅವಾಗ ಭಾಳ ಸ್ಟ್ರಿಕ್ಟ್ ಮಾಡಿದ್ರು ಸರ್, ಯಾರು ಹೊರಗೆ ಹೋಗ್ಬಾರ್ದು ಏನ ಅಂತ ಹೇಳಿ.
ಓಕೆ.
ಎಲ್ಲ ಕೋವಿಡ್ ಯಾವ್ದೊಂದು ಪೇಷಂಟ್ಗಳು ಯಾವ ಒಂದು ಸಿಕ್ತಂದ್ರ ಅಲ್ಲಿ ಕ್ವಾರಂಟೈನ್ ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತಿದ್ರು ಸರ್.
ಹ್ಮ್ ಹ್ಮ್
ನಾ ಅಂತೂ ಒಂದಿನ ಮನ್ಯಾಗ ಕುಂಡಿರ್ಲಿಲ್ಲ ಸರ್.
ಓಕೆ.
ನಾ ಒಬ್ಬನೇ ಯಾರಿಗಾದ್ರೂ ಒಂದು 4 ಜನಕ್ಕೆ ತಗೊಂಡ ಅದು ಊರಾಗ ನಾವು ಸ್ಯಾನಿಟೈಸರ್ ಮಾಡೋದು, ಪ್ರತಿಯೊಂದು ಊರಾಗ
ಹ್ಮ್ ಹಾ, ಮಾಸ್ಕ್ಗಳ ವಿತರಣೆ ಮಾಡೋದು. ಹಾ ಹಾ ಹಾ
ಕಿಟ್ಗಳು ವಿತರಣೆ ಮಾಡೋದು, ಪ್ರತಿ ಯಾರಿಗ ಕೋವಿಡ್ ಇದನ್ನ ಇರ್ತೈತಲ್ಲ ಸರ್ ಅವ್ರಿಗೆ ಮನೆವರೆಗೂ ಹೋಗಿ ಅವ್ರಿಗೆ ರೇಷನ್ ತಲುಪಿಸೋದು, ಈ ಕೆಲಸ ಎಲ್ಲ ಮಾಡಿದೇವೆ ಸರ್ ನಾವು.
ಹಾ ಹಾ ಹ್ಮ್ ಓಕೆ. ಅಂಜಲಿ ತಾಯಿ ಮೇಡಮ್ ಅವರ ಜೋ ಫೌಂಡೇಶನ್ ಕಡೆಯಿಂದ ಏನಾದರೂ ಅಂತ ಒಂದು ಈಗ ಸಹಾಯ ಅಥವಾ ಏನಾದರೂ ಸಾಮಗ್ರಿಗಳನ್ನು ಕೊಡೋದು ಕೆಲಸ ಕಾರ್ಯ ನಡೀತಾ ಸರ್ ಆ ಟೈಮಲ್ಲಿ?
ಕೊಟ್ಟಿದ್ದಾರೆ ಸರ್ ಅವರು ಸಹಾಯ ಮಾಡಿದಾರೆ ಅವರು.
ಹಾ ಹಾ ಹ್ಮ್
ಫ್ಲಡ್ ಒಳಗ ಮತ್ತು ಕರೋನಾ ಒಳಗ ಅವರಟ್ಟು ಸಾಧನೆ ಯಾರ್ದು ಇಲ್ಲ ಸರ್ ನಮ್ಮ ತಾಲೂಕಿನೊಳಗ.
ಹಾ ಓಹೋ ಹ್ಮ್ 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 ಹ್ಮ್
ಅವರು ಅಂಥದ್ದು ಏನೋ ಒಂದು ಆಕ್ಸಿಡೆಂಟ್ ಆಗೈತೆ ಸುದ್ದಿ ಹತ್ರನು ಅವರು ಸ್ವಲ್ಪ ಅರ್ಜೆಂಟ್ ಹೋಗಿ ಅದನ್ನ ನೋಡ್ತಾರೆ.
ಹ್ಮ್ ಓಕೆ.
ಯಾಕಂದ್ರೆ ಅವರು ಸದ್ ಇದನ್ನ ಇದಾರೆ ಸರ್, ಮೊದಲೇ ಅವರೇ ವೈದ್ಯರು, ಅವರು ಅಂಥದಕ್ಕೆಲ್ಲ ಭಾಳ ಸರ್ ಅವರು.
ಹಾ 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 ಓಕೆ.
ಶಿಕ್ಷಣ ಮತ್ತು ಇರೋ ವೈದ್ಯಕೀಯ ನಮ್ದು ಏನು ಹಾಸ್ಪಿಟಲ್ ಬರ್ತೈತಲ್ಲ ಸರ್, ಅದಕ್ಕೆ ಭಾಳ ಒತ್ತು ಕೊಡ್ತಾರೆ ಸರ್ ಅವರು ಮೊದಲನೇ.
ಹಾ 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 ಓಕೆ. ಪ್ಲೋಡ್ ವಿಚಾರವಾಗಿ ಮಾತಾಡೋದಾದ್ರೆ ಪ್ಲೋಡ್ ಏನಾದರೂ ಬಂದಿತ್ತಾ ಸರ್ ಒಂದು ಟೈಮಲ್ಲಿ?
ನಮ್ಮಲ್ಲಿ ಫ್ಲಡ್ ಒಳಗೆ ಅಂಥದ್ದು ಏನಿಲ್ಲ ಸರ್.
ಓಕೆ.
ಒಂದು 2 ವರ್ಷದ ಹಿಂದ್ಗಡೆ ಸ್ವಲ್ಪ ಹೆಚ್ಚಿಗೆ ಫ್ಲಡ್ ಆಗಿ ನಮ್ಮ ಮನೆಗಳು ಕುಸಿದು ಇದನ್ನಾಗಿದ್ದು, ಹೆಚ್ಚು ಮಳೆ ಆದ್ರೆ ಇದು ಮಾಡಿದ್ದು.
ಹಾ, ಹೆಚ್ಚು ಮಳೆ ಆದ್ರೆ ಆ ಥರ ಸಮಸ್ಯೆ. ಹಾ ಹಾ
ಅಂಥ ಮನೆಗಳ್ನ ಅವರು ಮೇಡಮ್ನ ಗಮನಕ್ಕೆ ತಂದು ಅವನ್ನೆಲ್ಲ 5-5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಅವನು ಒಂದು 10 ಮನೆ ಸರ್ ಅವ್ರು ಹೆಲ್ಪ್ ಮಾಡಿದಾರೆ ಸರ್, ಚಲೋ ಮಾಡಿದಾರೆ ಸರ್ ಅಲ್ಲಿ.
ಓಕೆ ಓಕೆ. ಚರ್ಚೆ ಮಾಡುವಾಗ ತಾವು ಹೇಳ್ತಿದ್ದೀವಿ ಸರ್, ಈಗ ಪ್ರಾರಂಭದಿಂದಲೂ ಕೂಡ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಮ ಸೋಷಿಯಲ್ ಆಕ್ಟಿವಿಟೀಸು, ಸಾಮಾಜಿಕ ಸೇವೆ ಮಾಡ್ತಾ ಊರಲ್ಲಿ ಏನೇ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಾ ಇದ್ರು ಕೂಡ, ದೇವರ ಕೆಲಸ ಆಗ್ತಾ ಇದ್ರು ನಮ್ಮಲ್ಲಿ ಎಷ್ಟಿದೆ ಅದರಲ್ಲಿ ಏನೋ ಒಂದು ಸ್ವಲ್ಪ ನಾವು ಮಾಡಿ ಬರ್ತೇವೆ ಅಂತ ಹೇಳಿ.
ಹಾಂ ಸರ್. ಹಾಂ ಹಾಂ ಸರ್.
ಆ ರೀತಿಯಾಗಿ ಸಾಮಾಜಿಕ ಸೇವೆ ಯಾವ್ಯಾವ ತರ ಮಾಡಿದ್ದೀರಿ ಸರ್? ಜೊತೆಗೆ ಮಕ್ಕಳು ಏನಾದರೂ ಒಂದು ಕ್ರಿಕೆಟ್ ಪಂದ್ಯಾವಳಿ, ಏನಾದರೂ ಒಂದು ಕ್ರೀಡೆಗಳನ್ನು ಆಯೋಜನೆ ಮಾಡ್ತಾರೆ, ಸ್ಪಾನ್ಸರ್ ಮಾಡ್ತಾರೆ, ಅವರಿಗೆ ಟೀ ಶರ್ಟ್ ಕೊಡಬೇಕು, ಮತ್ತೆ ಆಟೋಪಕರಣ, ಪೀಠೋಪಕರಣ, ಈ ತರ ಯಾವ್ಯಾವ ತರ ತಮ್ಮ ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಮಾಡಿದ್ದೀರಿ ಸರ್?
ಹಾಂ ಸರ್. ಹಾಂ ಸರ್. ಹಾಂ ಸರ್. ನಮ್ದು ಯಾವುದೇ ಸರ್, ಸಣ್ಣವರಿಂದ ದೊಡ್ಡವರವರೆಗೂ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದನ್ನು ಮೊದಲನೇ ಬಹುಮಾನ ಆಗಲಿ, ಅವ್ರ ಗಿಫ್ಟ್ಗಳಾಗಲಿ, ಅವನು ಮನೆ ಮಠ ಅವ್ರು 100% ಬರುತ್ತಾರೆ ಸರ್ ಅವ್ರು.
ಹ್ಮ್ ಹಾ ಹಾ ಹಾ
ನಾವು ಈಗ ಅಧ್ಯಕ್ಷರಾಗಿದ್ದೇವೆ ಅಂತೆಲ್ಲ, ಇದಕ್ಕಿಂತ ಮುಂಚೆ ಆದರೂ ಏ ಕಾಶಿಲ್ಕರ್ ಅವ್ರ ಮನೆಗೆ ಹೋದ್ರೆ ಅವರು ನಮಗೇನಾದರೂ ಮೊದಲೇ ಬಹುಮಾನ ಆದರೂ ಕೊಡ್ತಾರೋ ಇಲ್ಲ ಗಿಫ್ಟ್ ಆದರೂ ಕೊಡ್ತಾರ ಅಂತೇಳಿ ಇಡೀ ಊರಿಗೆನ ಗುರ್ತೈತೆ ಸರ್.
ಹ್ಮ್ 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 ಓಕೆ.
ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಪ್ರತಿಯೊಬ್ಬರು ಸಣ್ಣ ಮಕ್ಕಳು ಏನೋ ಒಂದು ಸಣ್ಣ ಆಟ ಇಟ್ಟರು ಮನೆಗೆ ಬಂದ್ಬಿಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಇನ್ನೂರ್ಗು ಯಾರೇ ಹೊಳಿಸಿ ಕಳಿಸಿಲ್ಲ ಸರ್. ಯಾವುದೇ ಒಂದು ಗುಡಿಗಳು ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಅದಕ್ಕೂ ನಮ್ದು ಸಹಾಯ ಇರತೈತ್ರಿ ಸರ್. ಯಾಕಂದ್ರೆ ದೇವ್ರು ನಮ್ಗೆ ಕೊಟ್ಟಿದಾನು, ನಾವು ದೇವ್ರು ಕೊಡಾಕ ನಮ್ದೇನು ಅಂತೇಳಿ ಅದನ್ನ ನಾವು ಇದು ಮಾಡ್ತೇವೆ ಸರ್.
ಈಗ ಒಂದು ಮನುಷ್ಯ ಸಂಘಜೀವಿ, ಸಮಾಜಮುಖಿಯ ಕೆಲಸ ಕಾರ್ಯ ಮಾಡ್ತಾನೆ. ಈಗ ಒಂದು ಜನಪ್ರತಿನಿಧಿ ಅಂತಂದ್ರೆ ಅದು ಒಂದ್ ಕೈ ಚಪ್ಪಾಳೆ ಅಲ್ಲ, ಒಬ್ರಿಂದ ಅಲ್ಲ. ಈಗ ನಿಮ್ ಹಿಂದೆ ಸಾಕಷ್ಟು ತಮ್ಮ ಒಂದು ಅಭಿಮಾನಿ ಬಳಗ ಇದೆ, ಎಲೆಕ್ಷನ್ ಟೈಮ್ ಅಲ್ಲಿ ತಮ್ಮ ಒಂದು ಗೆಳೆಯರ ಬಳಗ ಇದೆ, ಸಹಾಯ ಸಹಕಾರ ಮಾಡಿದ್ದು. ಅಂತ ಒಂದು ಗೆಳೆಯರ ಬಳಗದ ಹೆಸರು ತಗೊಳ್ಳೋದಾದ್ರೆ ತಾವೀಗ ತಗೋಬಹುದು ಸರ್ ಪ್ರೀತಿಯಿಂದ. ಯಾರನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಯಾರನ್ನ ಅಂತ ಒಬ್ಬರ ಹೆಸರು ತೆಗಿಯಂಗಿಲ್ಲ ಸರ್ ನಾನು. ಇಡೀ ನಮ್ಮ ಕಮ್ತಿಗಲ್ಲಿ ಏನು ಸರ್ವ ನಮ್ಮ ಏನು ಸದಸ್ಯರು ಅದಾರಲ್ರಿ, ನಮ್ಮ ಗೆಳೆಯರು ಎಲ್ಲರೂ ಸಹಕಾರ ಮತ್ತೆ ಎಲ್ಲರೂ ಆತ್ಮೀಯತೆಯಿಂದ ಮೊದಲಿಂದ ಸರ್ ನಾವು ಎಲ್ಲ ಅಂತಮ್ರಗತೆ ನಾವು ಬೆಳೆದವ್ರ ಅದಾರ ಸರ್. ಒಬ್ಬರೊಬ್ರದಂತೆಲ್ಲ ಎಲ್ಲ ಇಡೀ ನಮ್ಮ ಕಮ್ತಿ ಓಣಿ ಸರ್. ಒಂದು ಓಣಿಯಿಂದ ನಾನು ಇಡೀ ಊರನ್ನ ಗೆದ್ದು ಬಿಟ್ಟಿದ್ದೇನೆ ಸರ್.
Okay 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 okay
ನಾನು ಹಂತ ಹಂತವಾಗಿ ಮೊದಲ ಗಲ್ಲಿ ಅಧ್ಯಕ್ಷನಾಗಿ, ಆಮ್ಯಾಗ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅದನ್ನ ಮಾಡ್ಬೇಕಾದ್ರೆ ಯಾರ ಗಲ್ಲಿಯವರು ಮಾಡಿರ್ತಾರ ಸರ್. ಅವ್ರು ಮಾಡಿದ ಮ್ಯಾಗ ಇಡೀ ಊರ್ನ ಗೆಲ್ಲಬೇಕಾದ್ರೆ ಕಾರಣ ಯಾರು? ನಮ್ ಗಲ್ಲಿ ಎಲ್ಲ ನನ್ನ ಫ್ರೆಂಡ್ಗಳು ಅಂತಮ್ರನ್ನ ಮಾಡಿದಾರೆ ಸರ್.
ಅಂತ ಊರಿನ ಒಂದು ಮನಸ್ಸು ಗೆದ್ದ ಸಂತೋಷ್ ಸರ್, ತಾವು ಕೊನೆಯದಾಗಿ ತಮ್ಮ ಒಂದು ಗ್ರಾಮದ ಜನತೆಗೆ ಏನೊಂದು ಸಂದೇಶ ಹೇಳ್ತೀರಿ?
ಸಂದೇಶ ಏನ್ ಸರ್, ನನ್ನ ಕಡೆಯಿಂದ ನನಗೇನ್ ಆತ್ಮವಿಶ್ವಾಸದಿಂದ ನಾನು ಏನ್ ಗೆಲ್ಲಿಸ್ಕೊಂಡು ಬಂದಾರ, ನನ್ನ ಕಡೆಯಿಂದ ಇನ್ನೂ ಅವ್ರಿಗೆ ಸಾಕಷ್ಟು ಏನ್ ಕೆಲಸ ಬೇಕು ಅದನ್ನ ಎಲ್ಲ ಕೆಲಸ ಅವ್ರು ತಗೋಬೇಕು. ನಾ ಎಲ್ಲಿ ಕೆಲಸ ಮರ್ತನು ಏನ್ ಬಿಟ್ಟಿದ್ದೇನೆ ಅನ್ನೋದು ನೆನಪಿಸ್ ಮಾಡ್ಕೊಳ್ಬೇಕು. ಅದ್ ನನ್ನ ಅಧಿಕಾರ ಇರುವಾಗ ಅದನ್ನ ಎಲ್ಲ ಏನೇನ್ ಐತೆ ಅದನ್ನ ಎಲ್ಲ ಕಂಪ್ಲೀಟ್ ಮಾಡಿಸ್ಕೋಬೇಕಂತ ನನಗೊಂದು ಆಸೆ ಐತಿ ಸರ್ ಅದನ್ನ. ಯಾಕಂದ್ರೆ ನನ್ಗೆ ಸಾಕಷ್ಟು ಕೆಲಸ ಮಾಡೋದು ಭಾಳ ಇಂಟ್ರೆಸ್ಟ್ ಸರ್. ನಾ ಬೆಳಿಗ್ಗೆ ಸರ ನಂದು ಏನ್ ಐತ್ರಿ, ಬೆಳಿಗ್ಗೆ ಹೊಲಕ್ ಹೋಗೋದು, ಅಲ್ಲಿ ನನ್ಗ ಒಂದ್ ಎಮ್ಮಿ ಒಂದ್ ಆಕಳ ಐತಿ ಸರ್. ಬೆಳಿಗ್ಗೆ ಹೋಗ ಸಗಣಿ ತೆಗೆಯೋದು, ಹಾಲು ಹಿಂಡ್ಕೊಂಡು ಬರೋದು, ಮೇವು ಕೊಯ್ದು, ಅಷ್ಟ್ ಮಾಡಿ ಬಂದ್ 10 ಗಂಟೆಗೆ ಬಂದಂದ್ರ ಸರ್ 9:30 ಬರ್ತೇನೆ, ಮಕ್ಕಳ ಸ್ಕೂಲ್ ಬಿಡ್ತೇನೆ. ಸ್ಕೂಲ್ ಬಿಟ್ಟು ಬಂದು ಸ್ನಾನ ಮಾಡಿ ಹೊರಗೆ ಬಿದ್ನಂದ್ರ ಸರ್ ಸಾಯಂಕಾಲ 6 ಗಂಟೆ ಮಟ್ಟ ಸಮಾಜ ಸೇವೆ ಊರಾಗಿಂದಾನೆ ಕೆಲಸ ಮಾಡ್ತೇನೆ ಸರ್.
ಓಕೆ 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 ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ ಸರ್.
ಇಷ್ಟೊತ್ತು ತಾವು ನೋಡಿದಲ್ಲ ವೀಕ್ಷಕರೇ, ಬೀಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಜೊತೆಗೆ ಯುವ ಮುಖಂಡರು ಕೂಡ ಶ್ರೀಯುತ ಸಂತೋಷ್ ಕಾಶಿಲ್ಕರ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.